ಯಾರೋ ಯಾರೋ ಲಚ್ಚಾಣದ ಸಿದ್ಧಲಿಂಗರು.
ಯಾರೋ ಲಚ್ಚಾಣದ ಸಿದ್ಧಲಿಂಗರು.
ಲಚ್ಚಾಣದ ಸಿದ್ಧಲಿಂಗರ ಗುರುಗಳು ಯಾರು?
ಲಚ್ಚಾಣದ ಸಿದ್ಧಲಿಂಗರ ಗುರುಗಳು ಯಾರು?
ಆ ಯಾರು?
ಆ ಆ ಯಾರೋ ಯಾರೋ ಯಾರೋ
ಒಬ್ಬರು ಯಾರಾದ್ರೂ ಎದ್ ನಿಂತ ಹೇಳ್ಬೇಕು.
ಒಬ್ಬರು ಯಾರಾದ್ರೂ ಎದ್ದು ಹೇಳ್ಬೇಕು.
ಹದ್ರಿ ಕಾಜ
ಕಾಜಾ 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 Wrong answer, wrong answer, wrong answer.
Wrong answer. ಎಲ್ಲಾ ಲಿಂಗರ ಗುರುಗಳು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು.
ಎಲ್ಲಾ ಲಿಂಗರ ಗುರುಗಳು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು.
ಆ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ ಗುರುಗಳು ಯಾರು ಅಂತಂದ್ರೆ ಗೊತ್ತಿದೆ ಯಾರಿಗಾದ್ರೂ?
ಆ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ ಗುರುಗಳು ಯಾರು ಅಂತಂದ್ರೆ ಗೊತ್ತಿದೆ ಯಾರಿಗಾದ್ರೂ?
ನೆನಪು ಮಾಡ್ಕೊಳ್ಳಿ, ಹೇಳಿರ್ಬೇಕು, ಬಹುಶಃ ಮಡಿವಾಳ ಶಾಸ್ತ್ರಿಗಳು ಹೇಳಿರ್ತಾರೆ.
ನೆನಪು ಮಾಡ್ಕೊಳ್ಳಿ, ಹೇಳಿರ್ಬೇಕು, ಬಹುಶಃ ಮಡಿವಾಳ ಶಾಸ್ತ್ರಿಗಳು ಹೇಳಿರ್ತಾರೆ.
ಆ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ ಗುರುಗಳು ಯಾರು ಅಂತಂದ್ರೆ ಬಂತನಾಳದ ಶಂಕರಲಿಂಗ ಮಹಾರಾಜರು.
ಆ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ ಗುರುಗಳು ಯಾರು ಅಂತಂದ್ರೆ ಬಂತನಾಳದ ಶಂಕರಲಿಂಗ ಮಹಾರಾಜರು.
ಅವರ ಗುರುಗಳು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ ಗುರುಗಳು.
ಅವರ ಗುರುಗಳು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ ಗುರುಗಳು.
ಅವರನ್ನ ಲಚ್ಚಾಣಕ್ಕೆ ಕಳುಹಿಸಿಕೊಟ್ಟಿರ್ತಕ್ಕಂಥವರೇ ಬಂತನಾಳದ ಶಂಕರಲಿಂಗ ಮಹಾರಾಜರು.
ಅವರನ್ನ ಲಚ್ಚಾಣ ಕಳುಹಿಸಿಕೊಟ್ಟಿರ್ತಕ್ಕಂಥವರೇ ಬಂತನಾಳದ ಶಂಕರಲಿಂಗ ಮಹಾರಾಜರು.
ಅವರ ಶಿಷ್ಯರೇ ಲಚ್ಚಾಣದ ಸಿದ್ಧಲಿಂಗರ ಶಿಷ್ಯವರೇ ಎಲ್ಲ ಮುಗುಳುಕೊಡದ ಎಲ್ಲಾ ಲಿಂಗರು.
ಅವರ ಶಿಷ್ಯರೇ ಲಚ್ಚಾಣದ ಸಿದ್ಧಲಿಂಗರ ಶಿಷ್ಯವರೇ ಎಲ್ಲ ಮುಗುಳುಕೊಡದ ಎಲ್ಲ ಲಿಂಗ.
ಬಹುಶಃ ಕೇಳಿದ್ದೀರಿ, ಪರವಾಗಿಲ್ಲ.
ಬಹುಶಃ ಕೇಳಿದ್ದೀರಿ, ಪರವಾಗಿಲ್ಲ.
ನಾ ಎದಕ್ಕ ಅದನ್ನೆಲ್ಲ ಕೇಳ್ತಾ ಕೇಳ್ತಾ ಬರ್ತಾ ಇದ್ದೇನೆ ಅಂತಂದ್ರೆ, ಬಹುಶಃ 27 ವರ್ಷ ನೀವೆಲ್ಲರೂ ಪುರಾಣವನ್ನ ಶ್ರವಣ ಮಾಡ್ತಾ ಮಾಡ್ತಾ ಬರ್ತಿದ್ದೀರಿ.
ನಾ ಎದಕ್ಕ ಅದನ್ನೆಲ್ಲ ಕೇಳ್ತಾ ಕೇಳ್ತಾ ಬರ್ತಾ ಇದ್ದೇನೆ ಅಂತಂದ್ರೆ ಬಹುಶಃ 27 ವರ್ಷ ನೀವೆಲ್ಲರೂ ಪುರಾಣವನ್ನ ಶ್ರವಣ ಮಾಡ್ತಾ ಮಾಡ್ತಾ ಬರ್ತಿದ್ದೀರಿ.
ನಿಮಗೊಂದ್ ಮಾತು ಹೇಳ್ತಾನೆ, ಶಿವಪ್ರಸಾದ ದೇವರು ಹೇಳುವ 30 ದಿನಗಳ ಪುರಾಣವನ್ನ ನೀವು ತಲೆಯೊಳಗೆ ನೆನಪಿಟ್ಕೊಳ್ತೀರೋ ಬಿಡ್ತೀರೋ ನನಗೆ ಗೊತ್ತಿಲ್ಲ, ಇಟ್ಕೊಳ್ಳಕ್ಕೆ ಸಾಧ್ಯನೇ ಇಲ್ಲ.
ನಿಮಗೊಂದು ಮಾತು ಹೇಳ್ತಾನೆ, ಶಿವಪ್ರಸಾದ ದೇವರು ಹೇಳುವ 30 ದಿನಗಳ ಪುರಾಣವನ್ನ ನೀವು ತಲೆಯೊಳಗೆ ನೆನಪಿಟ್ಕೊಳ್ತೀರೋ ಬಿಡ್ತೀರೋ ನನಗೆ ಗೊತ್ತಿಲ್ಲ, ಇಟ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ.
ಇಟ್ಕೊಳ್ಳುತ್ತೀರಿ, ಆದ್ರೆ ಅರ್ಧದ ವಿಷಯವನ್ನ ಮಾತ್ರ ನೀವು ಶ್ರವಣವನ್ನು ಮಾಡ್ಲಿಕ್ಕೆ ಶಕ್ತಿ ಇದೆ ಹೊರತಾಗಿ ಪೂರ್ಣ ವಿಷಯವನ್ನ ಸಮರ್ಪಕವಾಗಿ ನೆನಪಿಟ್ಟುಕೊಳ್ಳಕ್ಕೆ ಆಗೋದಿಲ್ಲ.
ಇಟ್ಕೊಳ್ಳುತ್ತೀರಿ, ಆದ್ರೆ ಅರ್ಥದ ವಿಷಯವನ್ನ ಮಾತ್ರ ನೀವು ಶ್ರವಣವನ್ನ ಮಾಡ್ಲಿಕ್ಕೆ ಶಕ್ತಿ ಹೊರತಾಗಿ ಪೂರ್ಣ ವಿಷಯವನ್ನ ಸಮರ್ಪಕವಾಗಿ ನೆನಪಿಟ್ಟುಕೊಳ್ಳಕ್ಕೆ ಆಗೋದಿಲ್ಲ, ನನಗೂ ಆಗೋದಿಲ್ಲ, ನಿಮಗೂ ಆಗೋದಿಲ್ಲ.
ನನಗೂ ಆಗೋದಿಲ್ಲ, ನಿಮಗೂ ಆಗೋದಿಲ್ಲ. ಆದರೆ ಶಿವಪ್ರಸಾದ ದೇವರ 25ನೇ ತಾರೀಕಿನಿಂದ 25ರವರೆಗೆ ನಡೀತಕ್ಕಂತಹ ಬಸವ ಪುರಾಣದ ನುಡಿಗಳನ್ನ ನೀವು ಅರ್ಥ ಕೊಟ್ಟು ಕೇಳಿ ಅದನ್ನ ನೆನಪಿಟ್ಟುಕೊಳ್ಳಿಲ್ಲ ಅಂದ್ರೂ ಸಹಿತ ನಡೀತದೆ.
ಆದರೆ ಶಿವಪ್ರಸಾದ ದೇವರ 25ನೇ ತಾರೀಕಿನಿಂದ 25ರವರೆಗೆ ನಡೀತಕ್ಕಂತಹ ಬಸವ ಪುರಾಣದ ನುಡಿಗಳನ್ನ ನೀವು ಅರ್ಥ ಕೊಟ್ಟು ಕೇಳಿ ಅದನ್ನು ನೆನಪಿಟ್ಟುಕೊಳ್ಳಿಲ್ಲ ಅಂದ್ರೂ ಸಹಿತ ನಡೀತದೆ.
ಆದರೆ ಬಸವಣ್ಣನ ತತ್ವ ಸಿದ್ಧಾಂತದ ಅಡಿಯಲ್ಲಿ 12ನೇ ಶತಮಾನದ ವಿರಕ್ತ ಪರಂಪರೆಯ ಶೂನ್ಯ ಪೀಠದ ಅಡಿಯಲ್ಲಿ ಚನ್ನವೀರರ ಅಡಿಯಲ್ಲಿ ಚನ್ನವೀರರನ್ನು ಒಳಗೊಂಡು ಬಸವಾದಿ ಶಿವಶರಣರನ್ನು ಒಳಗೊಂಡು 12ನೇ ಶತಮಾನದಿಂದ 21ನೇ ಶತಮಾನದ ಎಲ್ಲ ಸಂತರ ಮಹಾತ್ಮರ ದಾರ್ಶನಿಕರ ತತ್ವ ಸಿದ್ಧಾಂತವಂದೇ.
ಆದರೆ ಬಸವಣ್ಣನ ತತ್ವ ಸಿದ್ಧಾಂತದ ಅಡಿಯಲ್ಲಿ 12ನೇ ಶತಮಾನದ ವಿರಕ್ತ ಪರಂಪರೆಯ ಶೂನ್ಯ ಪೀಠದ ಅಡಿಯಲ್ಲಿ ವೀರರ ಅಡಿಯಲ್ಲಿ ವೀರರನ್ನು ಒಳಗೊಂಡು ಬಸವಾದಿ ಶಿವಶರಣರನ್ನು ಒಳಗೊಂಡು 12ನೇ ಶತಮಾನದಿಂದ 21ನೇ ಶತಮಾನದ ಎಲ್ಲ ಸಂತರ ಮಹಾತ್ಮರ ದಾರ್ಶನಿಕರ ತತ್ವ ಸಿದ್ಧಾಂತವಂತೆ ಅವರು ಈ ನಾಡಿಗೆ ಬೆಳ್ಳಿಯನ್ನು ಕೊಟ್ಟಿಲ್ಲ, ಬಂಗಾರವನ್ನು ಕೊಟ್ಟಿಲ್ಲ, ಭವಿತವ್ಯದ ಆಸ್ತಿ ಅಂತಸ್ತುಗಳನ್ನು ಚನ್ನವೀರರು ಈ ನಾಡಿಗೆ ಕೊಟ್ಟಿಲ್ಲ.
ಅವರು ಈ ನಾಡಿಗೆ ಬೆಳ್ಳಿಯನ್ನು ಕೊಟ್ಟಿಲ್ಲ, ಬಂಗಾರವನ್ನ ಕೊಟ್ಟಿಲ್ಲ, ಇನ್ನೇನು ಭವಿತವ್ಯದ ಆಸ್ತಿ ಅಂತಸ್ತುಗಳನ್ನ ಚನ್ನವೀರರು ಈ ನಾಡಿಗೆ ಕೊಟ್ಟಿಲ್ಲ. ಚನ್ನವೀರ ಶಿವಯೋಗಿಗಳು ಈ ನಾಡಿಗೆ ಏನು ಕೊಟ್ಟು ಹೋಗ್ಯಾರ ಅಂದ್ರ ಶರಣೆಂದವರಿಗೆ ಶರಣೆನ್ನುವ ಪುಣ್ಯ ಪರಂಪರೆಯ ಸಂಸ್ಕೃತಿಯನ್ನ ಈ ನಾಡಿಗೆ ಕೊಟ್ಟಂತವರು ಇಂತಹ ಪುಣ್ಯ ಪುರುಷರು ಅನ್ನುವಂಥದ್ದನ್ನ ನಾವು ನೆನಪಿಟ್ಟುಕೊಳ್ಬೇಕು.
ಚನ್ನವೀರ ಶಿವಯೋಗಿಗಳು ಈ ನಾಡಿಗೆ ಏನು ಕೊಟ್ಟು ಹೋಗ್ಯಾರ ಅಂದ್ರೆ ಶರಣೆನ್ನುವ ಪುಣ್ಯ ಪರಂಪರೆಯ ಸಂಸ್ಕೃತಿಯನ್ನ ಈ ನಾಡಿಗೆ ಕೊಟ್ಟಂತವರು ಇಂತಹ ಪುಣ್ಯ ಪುರುಷರು ಅನ್ನುವಂಥದ್ದನ್ನ ನಾವು ನೆನಪಿಟ್ಟುಕೊಳ್ಬೇಕು. ಆಮಿಷವನ್ನ, ರೋಷವನ್ನ,
ರೋಷವನ್ನ, ದ್ವೇಷವನ್ನ ಇದನ್ನೆಲ್ಲವನ್ನ ಹೊತ್ತುಕೊಂಡು ಈ ಭೂಮಿಗೆ ಬಂದಿದ್ದೇವೆ.
ದ್ವೇಷವನ್ನ ಇದನ್ನೆಲ್ಲವನ್ನ ಹೊತ್ತುಕೊಂಡು ಈ ಭೂಮಿಗೆ ಬಂದಿದ್ದೇವೆ.
ಮಹಾತ್ಮರಾದಂತಹವರು ರೋಷವನ್ನ ದ್ವೇಷವನ್ನಾಗ್ಲಿ ಅವರು ಹೊತ್ತುಕೊಂಡು ಬರಲಿಲ್ಲ.
ಮಹಾತ್ಮರಾದಂತಹವರು ರೋಷವನ್ನ ದ್ವೇಷವನ್ನಾಗ್ಲಿ ಅವರು ಹೊತ್ತುಕೊಂಡು ಬರಲಿಲ್ಲ.
ಮಹಾತ್ಮರು ಏನನ್ನ ಹೊತ್ತುಕೊಂಡು ತಾಯಿಯ ಗರ್ಭದಿಂದ ಭೂಗರ್ಭಕ್ಕೆ ಬಂದ್ರು ಅಂತಂದ್ರೆ ಪ್ರೀತಿ ಅನ್ನುವಂಥ ಸಾಮ್ರಾಜ್ಯವನ್ನು ಹೊತ್ತುಕೊಂಡು ಮಾತ್ರ ಈ ಭೂಗರ್ಭಕ್ಕೆ ಬಂದ್ರೆ ಹೊರತಾಗಿ ದ್ವೇಷವನ್ನು ಹೊತ್ತುಕೊಂಡು ಮಹಾತ್ಮರು ಈ ಪುಣ್ಯ ಭೂಮಿಗೆ ಬರಲಿಲ್ಲ.
ಮಹಾತ್ಮರು ಏನನ್ನ ಹೊತ್ತುಕೊಂಡು ತಾಯಿಯ ಗರ್ಭದಿಂದ ಭೂಗರ್ಭಕ್ಕೆ ಬಂದ್ರು ಅಂತಂದ್ರೆ ಪ್ರೀತಿ ಅನ್ನುವಂಥ ಸಾಮ್ರಾಜ್ಯವನ್ನು ಹೊತ್ತುಕೊಂಡು ಮಾತ್ರ ಈ ಭೂಗರ್ಭಕ್ಕೆ ಬಂದರೆ ಹೊರತಾಗಿ ದ್ವೇಷವನ್ನು ಹೊತ್ತುಕೊಂಡು ಮಹಾತ್ಮರು ಈ ಪುಣ್ಯ ಭೂಮಿಗೆ ಬರಲಿ.
ಭೂಮಿಗೆ ಬರ್ಲಿ.
ಅವರೆಲ್ಲರೂ ಯಾಕ ಮಹಾತ್ಮರಾದ್ರು, ದೇವರಾಗಿ ಕುಳಿತುಕೊಂಡ್ರು ಅಂದ್ರೆ, ನಿಮಗೊಂದು ಬಹಳ ಚಲೋ ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ಬೇಕು ಪ್ರತಿಯೊಬ್ಬರು.
ಅವರೆಲ್ಲರೂ ಯಾಕ ಮಹಾತ್ಮರಾದ್ರು, ದೇವರಾಗಿ ಕುಳಿತುಕೊಂಡ್ರು ಅಂದ್ರೆ ನಿಮಗೊಂದು ಬಹಳ ಚಲೋ ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ಬೇಕು ಪ್ರತಿಯೊಬ್ಬರು.
ಎಷ್ಟು ಜನರಿಗೆ ನಿಮ್ಮ ತಂದೆ ತಾಯಿಗಳ ಹೆಸರು ಗೊತ್ತಿದೆ?
ಎಷ್ಟು ಜನರಿಗೆ ನಿಮ್ಮ ತಂದೆ ತಾಯಿಗಳ ಹೆಸರು ಗೊತ್ತಿದೆ?
ಎಲ್ಲರೂ ಕೈ ಎತ್ತಬೇಕು.
ಎಲ್ಲರೂ ಕೈ ಎತ್ತಬೇಕು.
ಯಾರು ಕೈ ಎತ್ತೋದಿಲ್ಲ ಅವ್ರಿಗೆ ಇಲ್ಲ ಅಂತ ನಾವು ತಿಳ್ಕೊಬೇಕಾಗತ್ತೆ.
ಯಾರ ಕೈ ಎತ್ತೋದಿಲ್ಲ ಅವ್ರಿಗೆ ಇಲ್ಲ ಅಂತ ನಾವು ತಿಳ್ಕೊಬೇಕಾಗತ್ತೆ.
ಅಂದ್ರೆ ನೀವು ಕೈ ಎತ್ತಿಲ್ಲ ಅಂದ್ರೆ ಇಲ್ಲ ಅಂತ ತಿಳ್ಕೊಬೇಕಾಗತ್ತೆ ನಾವು.
ಅಂದ್ರೆ ನೀವು ಕೈ ಎತ್ತಿಲ್ಲ ಅಂದ್ರೆ ಇಲ್ಲ ಅಂತ ತಿಳ್ಕೊಬೇಕಾಗತ್ತೆ.
ಹಾ ಹಾ ಹಿಂಗೆ ಹೇಳಿದ್ರೆ ಕೈ ಎತ್ತಿರಿ.
ಹಿಂಗ್ ಹೇಳಿದ್ರೆ ಕೈ ಎತ್ತಿ, ಇಳಿಸ್ ಇಳಿಸ್ ಇಳಿಸ್.
ಹಾ, ಇಳಿಸ್ರಿ. ಎಷ್ಟು ಜನರಿಗೆ ಅವ್ರ ತಂದೆ ತಾಯಿಗಳ ಹೆಸರು ಗೊತ್ತದೆ?
ಎಷ್ಟು ಜನರಿಗೆ ಅವ್ರ ತಂದೆ ತಾಯಿಗಳ ಹೆಸರು ಗೊತ್ತದೆ?
ಕೈ ಎತ್ತರಿ.
ಕೈ ಎತ್ತರಿ.
ನಾ ಕೇಳ್ತೀನಿ, ಸುಮ್ಮನೆ ಕೈ ಎತ್ತಂಗಿಲ್ಲ.
ನಾ ಕೇಳ್ತೀನಿ, ಸುಮ್ಮನೆ ಕೈ ಎತ್ತಂಗಿಲ್ಲ.
Okay ಎಷ್ಟು ಜನರಿಗೆ ಅವ್ರ ತಂದೆ ತಾಯಿಗಳ ಹೆಸರು ಗೊತ್ತದೆ?
okay okay. ಎಷ್ಟು ಜನರಿಗೆ ಅವ್ರ ತಂದೆ ತಾಯಿಗಳ ಹೆಸರು ಗೊತ್ತದೆ?
ಕೈ ಎತ್ತರಿ.
ಕೈ ಎತ್ತದೆ ಕೈ ಎತ್ತದೆ ಕೈ ಎತ್ತದೆ.
1 2 3 4 5 6 7 8 9 10 11 12.
1 2 3 4 5 6 7 8 9 10 11, 10 15 ಜನ.
ಹಾ, ಒಂದು 10 15 ಜನ. ಓಕೆ, ಇಳಿಸ್ರಿ.
ಓಕೆ, ಇಳಿಸಿ ಇಳಿಸಿ.
ಅವ್ರ ತಂದೆ ತಾಯಿಗಳ ಹೆಸರು ಎಷ್ಟು ಜನರಿಗೆ ಗೊತ್ತದೆ?
ಅವ್ರ ತಂದೆ ತಾಯಿಗಳ ಹೆಸರು ಎಷ್ಟು ಜನರಿಗೆ ಗೊತ್ತದೆ?
ಕೈ ಎತ್ತರಿ.
ಕೈ ಎತ್ತರಿ. ಕೈ ಎತ್ತರಿ.
ಸುಮ್ಮನೆ ಎತ್ತುವಾಗಿಲ್ಲ.
ಸುಮ್ಮನೆ ಎತ್ತವಾಗಿಲ್ಲ.
ಹಿಂದೊಬ್ಬರು ಯಾರ ಕೈ ಎತ್ತಾರ?
ಹಿಂದೊಬ್ಬರು ಯಾರ ಕೈ ಎತ್ತಾರ?
ಹಾ, ಅವ್ರು ಬಹುಶಃ ನಿಮ್ಮ ಒಟ್ರೊಳಗೆ ಅವ್ರೊಬ್ಬರೇ ಎತ್ತಾರ.
ಅವ್ರು ಬಹುಶಃ ನಿಮ್ಮ ಅವ್ರೊಬ್ಬರೇ ಎತ್ತಾರ.
ಹಾ, ಹೇಳ ಸರ್.
ಹೇಳು ಸರ್, ಹೇಳು ಸರ್.
ಅವ್ರ ತಂದೆ ತಾಯಿಗಳ ಹೆಸರು ಎಷ್ಟು ಜನರಿಗೆ ಗೊತ್ತದೆ?
ಅವ್ರ ತಂದೆ ತಾಯಿಗಳ ಹೆಸರು ಎಷ್ಟು ಜನರಿಗೆ ಗೊತ್ತದೆ?
ಕೈ ಎತ್ತರಿ.
ಕೈ ಎತ್ತರಿ ಕೈ ಎತ್ತರಿ ಕೈ ಎತ್ತರಿ.
ಎದ್ದ ಬಿಡ್ರಿ ನೀವು.
ಎದ್ದ ಬಿಡ್ರಿ ನೀವು.
ನೀವು ಕೊನೆ ಕಂಬ ಕುಂತಿರ್ಲಿ, ಎದ್ದ ಬಿಡ್ರಿ ನೀವು.
ಕೊನೆ ಕಂಬ ಕುಂತಿರ್ಲಿ, ಎದ್ದ ಬಿಡ್ರಿ.
ನೀವು ಕೈ ಎತ್ತಿರ್ಲ, ಹೇಳ್ರಪ್ಪ, ಹೇಳ್ಬಿಡ್ರಿ, ಅವ್ರ ಹೆಸರು ಹೇಳ್ಬಿಡ್ರಿ.
ನೀವು ಕೈ ಎತ್ತಿರ್ಲ, ಹೇಳ್ರಪ್ಪ, ಹೇಳ್ಬಿಡ್ರಿ, ಅವ್ರ ಹೆಸರು ಹೇಳ್ಬಿಡ್ರಿ.
ನಾಲ್ಕನೇ ತಲೆಮಾರು ಹೆಸರು ಕೇಳಾಕತ್ತೀನ.
ನಾಲ್ಕನೇ ತಲೆಮಾರು ಹೆಸರು ಕೇಳಾಕತ್ತೀನ.
ನಾಲ್ಕನೇ ತಲೆಮಾರು.
ನಾಲ್ಕನೇ ತಲೆಮಾರು.
ಹಾ ಹಾ, ಕುಂತ್ಕೊಳ್ಳಿ ಕುತ್ಕೊಳ್ಳಿ.
ಕುಂತ್ಕೊಳ್ಳಿ ಕುತ್ಕೊಳ್ಳಿ ಕುತ್ಕೊಳ್ಳಿ.
ಹಾ, ಐದನೇ ತಲೆಮಾರಿನ ಹೆಸರು ಎಷ್ಟು ಜನರಿಗೆ ಗೊತ್ತದೆ?
ಐದನೇ ತಲೆಮಾರಿನ ಹೆಸರು ಎಷ್ಟು ಜನರಿಗೆ ಗೊತ್ತದೆ?
ಕೈ ಎತ್ತರಿ.
ಕೈ ಎತ್ತಿ.
ಐದನೇ ತಲೆಮಾರು ನಾ ಕೇಳ್ತಾ ಇರೋದು.
ಐದನೇ ತಲೆಮಾರು ನಾ ಕೇಳ್ತಾ ಇರೋದು.
ಹಾ ನೋಡ್ರಿ, ಒಂದನೇ ತಲೆಮಾರಿನ ಎಲ್ಲ ತಂದೆ ತಾಯಿಗಳ ಹೆಸರು ಕೇಳಿದ್ರೆ 100ಕ್ಕೆ 100% ನಾವೆಲ್ಲರೂ ಕೈಗಳನ್ನ ಎತ್ತವೆ.
ನೋಡ್ರಿ ನೋಡ್ರಿ, ಒಂದನೇ ತಲೆಮಾರಿನ ಎಲ್ಲ ತಂದೆ ತಾಯಿಗಳ ಹೆಸರು ಕೇಳಿದ್ರೆ 100ಕ್ಕೆ 100% ನಾವೆಲ್ಲರೂ ಕೈಗಳನ್ನ ಎತ್ತವೆ.
ಅದಕ್ಕಿಂತ ಪೂರ್ವಕ್ಕೆ ಹೋಗಿಬಿಟ್ರೆ 100ರಲ್ಲಿ 75% ನಾವೆಲ್ಲರೂ ಕೈಗಳನ್ನ ಎತ್ತವೆ.
ಅದಕ್ಕಿಂತ ಪೂರ್ವಕ್ಕೆ ಹೋಗಿಬಿಟ್ರೆ 100ರಲ್ಲಿ 75% ನಾವೆಲ್ಲರೂ ಕೈಗಳನ್ನ ಎತ್ತವೆ.
ಅದಕ್ಕಿಂತ ಪೂರ್ವಕ್ಕೆ ನಾವು ಎಲ್ಲರೂ ಹೋದ್ರೆ 75% ನಲ್ಲಿ 25% ಕೈ ಎತ್ತವೆ.
ಅದಕ್ಕಿಂತ ಪೂರ್ವಕ್ಕೆ ನಾವು ಎಲ್ಲರೂ ಹೋದ್ರೆ 75% ನಲ್ಲಿ 25% ಕೈ ಎತ್ತವೆ.
ಅದಕ್ಕಿಂತ ಪೂರ್ವಕ್ಕೆ ನಾವೆಲ್ಲರೂ ಹೋಗ್ಬಿಟ್ರೆ 25% ನಲ್ಲಿ ಕೇವಲ 1% ಮಾತ್ರ ನಾವು ಕೈ ಎತ್ತವೆ.
ಅದಕ್ಕಿಂತ ಪೂರ್ವಕ್ಕೆ ನಾವೆಲ್ಲರೂ ಹೋಗ್ಬಿಟ್ರೆ 75% ನಲ್ಲಿ ಕೇವಲ 1% ಮಾತ್ರ ನಾವು ಕೈ ಎತ್ತವೆ.
ಅದಕ್ಕಿಂತ ಮುನ್ನ 4 ಬಿಟ್ಟು ಐದನೇ ತಲೆಮಾರಕ್ಕೆ ಹೋಗಿಬಿಟ್ರೆ ನಾವೆಲ್ಲರೂ ಜೀರೋ ಆಗ್ಬಿಡ್ತೇವೆ, ಜೀರೋ ಆಗ್ಬಿಡ್ತೇವೆ.
ಅದಕ್ಕಿಂತ ಮುನ್ನ 4 ಬಿಟ್ಟು ಐದನೇ ತಲೆಮಾರಕ್ಕೆ ಹೋಗಿಬಿಟ್ರೆ ನಾವೆಲ್ಲರೂ ಜೀರೋ ಆಗ್ಬಿಡ್ತೇವೆ, ಜೀರೋ ಆಗ್ಬಿಡ್ತೇವೆ, ಜೀರೋ ಆಗ್ಬಿಡ್ತೇವೆ.
ನಾ ಕೇಳ್ತೀನಿ ಇನ್ನೊಂದು ಪ್ರಶ್ನೆ, ಎಷ್ಟು ಜನರಿಗೆ ಚನ್ನವೀರ ಶಿವಗಳು ಗೊತ್ತದಾರ?
ನಾ ಕೇಳ್ತೀನಿ ಪ್ರಶ್ನೆ, ಎಷ್ಟು ಜನರಿಗೆ ಚನ್ನವೀರ ಶಿವಗಳು ಗೊತ್ತದಾರ?
ಕೈ ಎತ್ರಿ.
ಕೈ ಎತ್ರಿ ಕೈ ಎತ್ರಿ.
ಎಷ್ಟು ಜನರಿಗೆ ಚನ್ನವೀರ ಶಿವಗಳು ಗೊತ್ತದಾರ?
ಎಷ್ಟು ಜನರಿಗೆ ಚನ್ನವೀರ ಶಿವಗಳು ಗೊತ್ತದಾರ?
ಎಷ್ಟು ಜನರಿಗೆ ಶರಣ ಬಸವೇಶ್ವರರು ಗೊತ್ತದಾರ?
ಎಷ್ಟು ಜನರಿಗೆ ಶರಣ ಬಸವೇಶ್ವರರು ಗೊತ್ತದಾರ?
ಎಷ್ಟು ಜನರಿಗೆ ಅಲ್ಲಮ ಪ್ರಭುಗಳು ಗೊತ್ತದಾರ?
ಎಷ್ಟು ಜನರಿಗೆ ಅಲ್ಲಮ ಪ್ರಭುಗಳು ಗೊತ್ತದಾರ?
ಎಷ್ಟು ಜನರಿಗೆ ಸ್ವಾಮಿ ವಿವೇಕಾನಂದರು ಗೊತ್ತದಾರ?
ಎಷ್ಟು ಜನರಿಗೆ ಸ್ವಾಮಿ ವಿವೇಕಾನಂದರು ಗೊತ್ತದಾರ?
ಎಷ್ಟು ಜನರಿಗೆ ಅಕ್ಕಮಾದೇವಿ ಗೊತ್ತದಾಳ?
ಎಷ್ಟು ಜನರಿಗೆ ಅಕ್ಕಮಾದೇವಿ ಗೊತ್ತದಾಳ?
ನಿಮಗ್ ಕೇಳ್ತೀನಿ ನಾ, ಇವ್ರು ಯಾರು ನಿಮ್ ಬೀಗರು ಬಿಜ್ರ?
ನಿಮಗ್ ಕೇಳ್ತೀನಿ, ಇವ್ರು ಯಾರು ನಿಮ್ ಬೀಗರು ಬಿದ್ರ?
ಬೀಗರು ಬಿಜ್ರ?
ಬೀಗರು ಬಿದ್ರ?
900 ವರ್ಷದ ಬಸವಣ್ಣನನ್ನ ನೆನಪಿಟ್ಟಿರಿ, ಅಲ್ಲಮನನ್ನ ನೆನಪಿಟ್ಟಿರಿ, ಅಕ್ಕ ಮಹಾದೇವಿಯನ್ನ ನೆನಪಿಟ್ಟಿರಿ.
900 ವರ್ಷದ ಬಸವಣ್ಣನನ್ನ ನೆನಪಿಟ್ಟಿರಿ, ಅಲ್ಲಮನನ್ನ ನೆನಪಿಟ್ಟಿರಿ, ಅಕ್ಕ ಮಹಾದೇವಿಯನ್ನ ನೆನಪಿಟ್ಟಿರಿ.
211 ವರ್ಷದ ಹಿಂದೆ ಆಗಿ ಮರೆಯಾಗಿ ಹೋಗಿರತಕ್ಕಂಥ ಶರಣ ಬಸವರನ್ನ ನೆನಪಿಟ್ಟಿರಿ.
211 ವರ್ಷದ ಹಿಂದೆ ಮರೆಯಾಗಿ ಹೋಗಿರ್ತಕ್ಕಂಥ ಶರಣಬಸವರನ್ನ ನೆನಪಿಟ್ಟಿರಿ.
50 ವರ್ಷದ ಹಿಂದೆ ನಮ್ಮ ನಿಮ್ಮೆಲ್ಲರ ಕಣ್ಮರೆಯಾಗಿರತಕ್ಕಂಥ ಚನ್ನವೀರ ಶಿವಗಳನ್ನ ನೆನಪಿಟ್ಟಿರಿ.
50 ವರ್ಷದ ಹಿಂದೆ ನಮ್ಮ ನಿಮ್ಮೆಲ್ಲರ ಕಣ್ಮರೆಯಾಗಿರ್ತಕ್ಕಂಥ ಚನ್ನವೀರ ಶಿವಗಳನ್ನ ನೆನಪಿಟ್ಟಿರಿ.
ಇಷ್ಟ ತಿಳ್ಕೊಳ್ರಿ, ಇವ್ರು ಯಾರು ನಿಮ್ ಬೀಗರು ಬಿಜ್ರ ಅಲ್ಲ.
ಇಷ್ಟ ತಿಳ್ಕೊಳ್ರಿ, ಇವ್ರು ಯಾರು ನಿಮ್ ಬೀಗರು ಬಿದ್ರ ಅಲ್ಲ.
ಆದ್ರೂ 900 ವರ್ಷದ ಬಸವಣ್ಣನನ್ನ, ಅಕ್ಕನನ್ನ, ಅಲ್ಲಮನನ್ನ, ಸ್ವಾಮಿ ವಿವೇಕಾನಂದರನ್ನ, ಶರಣ ಬಸವರನ್ನ, ಚನ್ನವೀರ ಶಿವಗಳನ್ನ ನೀವೆಲ್ಲರೂ ನೆನಪಿಟ್ಟಿರಿ.
ಆದ್ರೂ 900 ವರ್ಷದ ಬಸವಣ್ಣನನ್ನ, ಅಕ್ಕನನ್ನ, ಅಲ್ಲಮನನ್ನ, ಸ್ವಾಮಿ ವಿವೇಕಾನಂದರನ್ನ, ಶರಣಬಸವರನ್ನ, ಚನ್ನವೀರ ಶಿವಗಳನ್ನ ನೀವೆಲ್ಲರೂ ಇವರನ್ನೆಲ್ಲರನ್ನು ಯಾಕೆ ನೆನಪಿಟ್ಟಿರಿ, ಯಾಕೆ ಮನ್ಯಾನವ್ರನ್ನ ಮರ್ತೀರಿ ಅಂದ್ರೆ ಒಂದು ಮಾತು ಹೇಳ್ತೇನೆ.
ಇವರನ್ನೆಲ್ಲರನ್ನು ಯಾಕೆ ನೆನಪಿಟ್ಟಿರಿ, ಯಾಕೆ ಮನ್ಯಾನವ್ರನ್ನ ಮರೆತೀರಿ ಅಂದ್ರೆ ಒಂದು ಮಾತು ಹೇಳ್ತೇನೆ. ಯಾವ ವ್ಯಕ್ತಿ ತನಗಾಗಿ, ತನ್ನ ಮನೆತನಕ್ಕಾಗಿ, ಸಂಸಾರಕ್ಕಾಗಿ ದುಡಿತಾನೆ, ಆತ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತಾನೆ.
ಯಾವ ವ್ಯಕ್ತಿ ತನಗಾಗಿ, ತನ್ನ ಮನೆತನಕ್ಕಾಗಿ, ಸಂಸಾರಕ್ಕಾಗಿ ದುಡಿತಾನೆ, ಆತ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತಾನೆ.
ಯಾವ ವ್ಯಕ್ತಿ ಮನೆಯನ್ನ ಬಿಟ್ಟು ಬಂದು ಸಮಾಜವೇ ನನ್ನ ತಂದೆ ತಾಯಿಗಳು ಅಂತ ತಿಳ್ಕೊಂಡು ಈ ಸಮಾಜವನ್ನ ಪೂಜಿಸ್ತಾನಲ್ಲ, ಅಂಥವ್ರನ್ನ ಮಾತ್ರ ಈ ಜಗತ್ತು ದೇವರು ಅಂತ ಚನ್ನವೀರ ಶಿವಗಳನ್ನ ಪೂಜೆ ಮಾಡ್ತದೆ.
ಯಾವ ವ್ಯಕ್ತಿ ಮನೆಯನ್ನ ಬಿಟ್ಟು ಬಂದು ಸಮಾಜವೇ ನನ್ನ ತಂದೆ ತಾಯಿಗಳು ಅಂತ ತಿಳ್ಕೊಂಡು ಸಮಾಜವನ್ನ ಪೂಜಿಸ್ತಾನಲ್ಲ, ಅಂತವ್ರನ್ನ ಮಾತ್ರ ಈ ದೇವರು ಅಂತ ಶಿವಗಳನ್ನ ಪೂಜೆ ಮಾಡ್ತಾರೆ.
ಹಾಗಾಗಿ ನಾವೆಲ್ಲ ಇದನ್ನೆಲ್ಲವನ್ನ ತೊರೆದು ಬರಬೇಕು.
ಹಾಗಾಗಿ ನಾವೆಲ್ಲ ಎಲ್ಲವನ್ನ ತುರಿದು ಬರಬೇಕು.
ಅವರು ಮಹಾತ್ಮರಾದರು, ನಾವೆಲ್ಲರೂ ಮನುಷ್ಯರಾಗಿ ಉಳಿದುಕೊಂಡ್ವಿ.
ಅವರು ಮಹಾತ್ಮರ, ನಾವೆಲ್ಲರೂ ಮನುಷ್ಯರಾಗಿ ಉಳಿದುಕೊಂಡ್ವಿ.
ಕಾರಣ ಎಲ್ಲವನ್ನ ತೊರೆದ್ರು.
ಕಾರಣ ಎಲ್ಲವನ್ನ ತೊರೆದ್ರು, ಮನೆಯನ್ನ, ತಾಯಿಯನ್ನ, ಬಂಧುವನ್ನ, ಬಳಗವನ್ನ ಎಲ್ಲ ತೊರೆದು ನಿಮ್ಮ ಸೇವೆಗಾಗಿ ಬಂದ್ರು.
ಮನೆಯನ್ನ, ತಾಯಿಯನ್ನ, ಬಂಧುವನ್ನ, ಬಳಗವನ್ನ ಎಲ್ಲರನ್ನ ತೊರೆದು ನಿಮ್ಮ ಸೇವೆಗಾಗಿ ಬಂದ್ರು. ಸುಮ್ಮನೆ ಎಲ್ಲರನ್ನು ದೇವರು ಅಂತ ಸ್ವೀಕಾರ ಮಾಡ್ಕೊಳ್ಳಕ್ಕೆ ಸಾಧ್ಯ ಇಲ್ಲ.
ಸುಮ್ಮನೆ ಎಲ್ಲರನ್ನು ದೇವರು ಸ್ವೀಕಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಮಹಾತ್ಮರ ಅವತಾರಕ್ಕೂ ಮುನ್ನವೇ ಒಂದು ಸೃಷ್ಟಿಯ ಕಥೆ ಇರ್ತದೆ.
ಮಹಾತ್ಮರ ಅವತಾರಕ್ಕೂ ಮುನ್ನವೇ ಒಂದು ಸೃಷ್ಟಿಯ ಕಥೆ ಇರುತ್ತದೆ.
ಪೂರ್ವಕಾಲದಲ್ಲಿ ಪೂಜ್ಯನೀಯ ಕೃಷಿ ಋಷಿಯ ಕಾಯಕ ಯೋಗಿಗಳಾದ ಗುರು ಗುರುಪಾದಲಿಂಗ ಶಿವಯೋಗಿಗಳು ಪುಣ್ಯ ಭೂಮಿಗೆ ಜನ್ಮ ತಾಳ್ಬೇಕಂದ್ರೂ ಸಹಿತ ಪೂರ್ವದಲ್ಲಿ ಒಂದು ಕಥೆ ಇದೆ, ಹಿನ್ನೆಲೆಯ ಶಕ್ತಿ ಇದೆ.
ಪೂರ್ವಕಾಲದಲ್ಲಿ ಪೂಜ್ಯನೀಯ ಕೃಷಿ ಋಷಿಯ ಕಾಯಕ ಯೋಗಿಗಳಾದ ಗುರುಪಾದ ಶಿವಯೋಗಿಗಳು ಪುಣ್ಯ ಭೂಮಿಗೆ ಜನ್ಮ ತಾಳ್ಬೇಕಂದ್ರೂ ಸಹಿತ ಪೂರ್ವದಲ್ಲಿ ಒಂದು ಕಥೆ ಇದೆ, ಹಿನ್ನೆಲೆಯ ಶಕ್ತಿ ಇದೆ.
ಆ ಪುಣ್ಯ ಪರಂಪರೆಯ ಪುಣ್ಯದ ತಾಯಿ ಉದರದಲ್ಲಿ ಗರ್ಭದಲ್ಲಿ ಕೂಸನ್ನ ಇಟ್ಕೊಂಡಾಗ ಗುರು ಚನ್ನವೀರ ಶಿವಗಳ ದರ್ಶನಕ್ಕೆ ಹೋದಂತಹ ಸಂದರ್ಭದಲ್ಲಿ ಯೋಗಿಗಳು ಯಾಕೆ ಮಹಾತ್ಮರಾಗುತ್ತಾರೆ, ನಾವೆಲ್ಲರೂ ಯಾಕೆ ಮನುಷ್ಯರಾಗುತ್ತೇವೆ ಅಂತಂದ ಒಂದು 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 ಸುಮ್ಮನೆ ಒಂದು ಉದಾಹರಣೆ ಹೇಳಿ ನಾನು ಮುಂದಕ್ಕೆ ಹೋಗ್ತಾನೆ.
ಆ ಪುಣ್ಯ ಪರಂಪರೆಯ ಪುಣ್ಯದ ತಾಯಿ ಗರ್ಭದಲ್ಲಿ ಕೂಸನ್ನ ಇಟ್ಕೊಂಡಾಗ ಗುರು ಚನ್ನವೀರ ಶಿವಗಳ ದರ್ಶನಕ್ಕೆ ಹೋದಂತಹ ಸಂದರ್ಭದಲ್ಲಿ ಯೋಗಿಗಳು ಯಾಕೆ ಮಹಾತ್ಮರಾಗುತ್ತಾರೆ, ನಾವೆಲ್ಲರೂ ಯಾಕೆ ಮನುಷ್ಯರಾಗುತ್ತೇವೆ ಅಂತಂದ ಒಂದು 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 ಸುಮ್ಮನೆ ಒಂದು ಉದಾಹರಣೆ ಹೇಳಿ ನಾನು ಮುಂದಕ್ಕೆ ಹೋಗ್ತಾನೆ.
ಅವ್ವ, ಅವರೆಲ್ಲರೂ ಯಾಕೆ ಯೋಗಿಗಳಾದ್ರು, ನಾವ್ಯಾಕೆ ಮನುಷ್ಯರಾಗಿ ಉಳ್ಕೊಂಡಿವಿ ಅಂತಂದ್ರೆ, ಚನ್ನವೀರ ಶಿವಗಳ ದರ್ಶನಕ್ಕೆ ತಾಯಿ ಹೋದಂತಹ ಸಂದರ್ಭದಲ್ಲಿ ತಾಯಿ ತನ್ನ ತಲೆ ಮೇಲೆ ಶರಗನ್ನ ಹಾಕಿಕೊಂಡು ಕರಮುಗಿದು ಶಿರವಾಗಿ ತಾಯಿ ಚನ್ನವೀರ ಶಿವಗಳ ಪಾದಕ್ಕೆ ನಮಸ್ಕಾರ ಮಾಡ್ತಾಳೆ.
ಅವ ಅವರೆಲ್ಲರೂ ಯಾಕೆ ಯೋಗಿಗಳಾದ್ರು, ನಾವ್ಯಾಕೆ ಮನುಷ್ಯರಾಗಿ ಉಳ್ಕೊಂಡಿವಿ ಅಂತಂದ್ರೆ ಚನ್ನವೀರ ಶಿವಗಳ ದರ್ಶನಕ್ಕೆ ತಾಯಿ ಹೋದಂತಹ ಸಂದರ್ಭದಲ್ಲಿ ತಾಯಿ ತನ್ನ ತಲೆ ಮೇಲೆ ಸೆರಗನ್ನ ಹಾಕಿಕೊಂಡು ಕರಮುಗಿದು ಶಿರವಾಗಿ ತಾಯಿ ಚನ್ನವೀರ ಶಿವಗಳ ಪಾದಕ್ಕೆ ನಮಸ್ಕಾರ ಮಾಡ್ತಾಳೆ.
ಅವತ್ತು ಚನ್ನವೀರ ಶಿವಗಳು ಆ ತಾಯಿಯ
ಅವತ್ತು ಚನ್ನವೀರ ಶಿವಗಳು ಆ ತಾಯಿಯ
ಮುಖವನ್ನ ನೋಡಿ, ಆನಂದವನ್ನು ನೋಡಿ ಆಶೀರ್ವಾದ ಮಾಡ್ತಾರೆ.
ಮುಖವನ್ನ ನೋಡಿ, ಆನಂದವನ್ನ ನೋಡಿ ಆಶೀರ್ವಾದ ಮಾಡ್ತಾರೆ.
ಅಮ್ಮ ತಾಯಿ, ನಿನ್ನ ಗರ್ಭದಲ್ಲಿ ಒಬ್ಬ ಯೋಗಿ ಹುಡುತ್ತಾನೆ, ತ್ಯಾಗಿ ಹುಡುತ್ತಾನೆ, ಶಿವಯೋಗಿ ಹುಡುತ್ತಾನೆ.
ಅಮ್ಮ ಅಮ್ಮ ತಾಯಿ, ಗರ್ಭದಲ್ಲಿ ಒಬ್ಬ ಯೋಗಿ ಹುಡುತ್ತಾನೆ, ತ್ಯಾಗಿ ಹುಡುತ್ತಾನೆ, ಶಿವಯೋಗಿ ಹುಡುತ್ತಾನೆ.
ಆ ಯೋಗಿಯನ್ನ ನನ್ನ ಮಠಕ್ಕೆ ಕೊಡುವಂತ ಗುರು ಅಪ್ಪಣೆ ಮಾಡಿದ ಕಾರಣಕ್ಕಾಗಿ ಈ ಯೋಗಿ ನಮಗೆ ಸಿಕ್ಕಾರೆ ಹೊರತಾಗಿ ಸುಮ್ಮನೆ ಯೋಗಿಗಳಾಗ್ಲಿಕ್ಕೆ ಬರೋದಿಲ್ಲ ಸ್ವಾಮಿ, ಬರೋದಿಲ್ಲ.
ಆ ಯೋಗಿಯನ್ನ ನನ್ನ ಮಠಕ್ಕೆ ಕೊಡುವಂತ ಗುರು ಅಪ್ಪಣೆ ಮಾಡಿದ ಕಾರಣಕ್ಕಾಗಿ ಯೋಗಿ ನಮಗೆ ಸಿಗ್ತಾರೆ ಹೊರತಾಗಿ ಸುಮ್ಮನೆ ಯೋಗಿಗಳಾಗ್ಲಿಕ್ಕೆ ಬರೋದಿಲ್ಲ ಸ್ವಾಮಿ, ಬರೋದಿಲ್ಲ, ಬರೋದಿಲ್ಲ.
ನಿಮ್ಮೆಲ್ಲರ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳು ಸನ್ಯಾಸಿಗಳಾಗ್ಬಿಟ್ರೆ ಸಂಸಾರಿಗಳಾಗವರಾರು?
ಎಲ್ಲರ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳು ಸನ್ಯಾಸಿಗಳಾಗ್ಬಿಟ್ರೆ ಸಂಸಾರಿಗಳಾಗುವರಾರು?
ಆಗುವರಾರು?
ಆಗುವರಾರು?
ಸಾಧ್ಯ ಇಲ್ಲ.
ಇಲ್ಲ, ಇಲ್ಲ.
ಎಲ್ಲ ತಾಯಿಯ ಗರ್ಭದಲ್ಲಿ ಜನಿಸಿದ ಕಾರಣಕ್ಕಾಗಿ ಯೋಗಿಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ, ತ್ಯಾಗಿಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ, ಶರಣರಾಗ್ಲಿಕ್ಕೆ ಸಾಧ್ಯ ಇಲ್ಲ, ಸಂತರಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಎಲ್ಲ ತಾಯಿಯ ಗರ್ಭದಲ್ಲಿ ಜನಿಸಿದ ಕಾರಣಕ್ಕಾಗಿ ಯೋಗಿಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ, ತ್ಯಾಗಿಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ, ಶರಣರಾಗ್ಲಿಕ್ಕೆ ಸಾಧ್ಯ ಇಲ್ಲ, ಸಂತರಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಋಣಾನುಬಂಧೇನ ರೂಪಸ್ಯ ಪಶುಪಕ್ಷೇನ, ಋಣ ಬೇಕಾಗ್ತದೆ, ತಾಯಿಯ ಪ್ರತಿಫಲದ ಪುಣ್ಯ ಬೇಕಾಗಿರ್ತದೆ.
ಋಣಾನುಬಂಧೇನ ರೂಪಸ್ಯ ಪಶುಪಕ್ಷೇನ, ಋಣ ಬೇಕಾಗ್ತದೆ, ತಾಯಿ ಪ್ರತಿಫಲದ ಪುಣ್ಯ ಬೇಕಾಗಿರ್ತದೆ.
ಸುಮ್ಮನೆ ಮನೆಯಲ್ಲಿ 100 ಚಿಂತೆಗಳನ್ನ ಮಾಡ್ತಾ ಮಗುವಿಗೆ ಜನ್ಮ ಕೊಟ್ಟರೆ ಯೋಗಿಯಾಗ್ಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಸುಮ್ಮನೆ ಮನೆಯಲ್ಲಿ 100 ಚಿಂತೆಗಳನ್ನ ಮಾಡ್ತಾ ಮಗುವಿಗೆ ಜನ್ಮ ಕೊಟ್ಟರೆ ಯೋಗಿಯಾಗ್ಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಚನ್ನವೀರ ಶಿವಯೋಗಿಗಳು ತಾಯಿಯ ಗರ್ಭದಿಂದ ಭೂಗರ್ಭಕ್ಕೆ ಬರಬೇಕಾದ್ರೆ, ಭೂತಾಯಿಗೆ ಅರ್ಪಣ ಆಗಬೇಕಾದ್ರೆ, ಅಮ್ಮ 27 ತಿಂಗಳ ಕಾಲ ತಾಯಿಯ ಪುಣ್ಯ ಗರ್ಭದಲ್ಲೇ ಇರ್ತಾರೆ.
ಚನ್ನವೀರ ಶಿವಯೋಗಿಗಳು ತಾಯಿಯ ಗರ್ಭದಿಂದ ಭೂಗರ್ಭಕ್ಕೆ ಬರಬೇಕಾದ್ರೆ, ಅರ್ಪಣ ಆಗ್ಬೇಕಾದ್ರೆ, ಅಮ್ಮ ಅಮ್ಮ 27 ತಿಂಗಳ ಕಾಲ ತಾಯಿಯ ಪುಣ್ಯ ಗರ್ಭದಲ್ಲಿ ಇರ್ತಾರೆ.
9 ತಿಂಗಳು 9 ದಿನ ಆಗಿಬಿಡುತ್ತು ಅಂದ್ರೆ ನಾವೆಲ್ಲರೂ ದವಾಖಾನೆಗೆ ಹೋಗಿ ಅಡ್ಮಿಟ್ ಆಗ್ತವೆ.
ತಿಂಗಳು 9 ದಿನ ನಾವೆಲ್ಲರೂ ದವಾಖಾನೆಗೆ ಹೋಗಿ ಆಗ್ತವೆ.
ನಾರ್ಮಲ್ ಡೆಲಿವರಿ ಆಗ್ಲಿಲ್ಲ ಅಂದ್ರೆ ಸಿಜರಿನ್ ಮಾಡಿಸ್ಕೊಳ್ತೇವೆ.
ನಾರ್ಮಲ್ ಡೆಲಿವರಿ ಆಗ್ಲಿಲ್ಲ ಅಂದ್ರೆ ಸರ್ಜರಿ ಮಾಡಿಸ್ಕೊಳ್ತೇವೆ.
ಕಾರಣ ಆ ನೋವಿಗಾಗಿ, ಆ ತ್ರಾಸಿಗಾಗಿ.
ಕಾರಣ ಆ ನೋವಿಗಾಗಿ, ಆ ತ್ರಾಸಿಗಾಗಿ.
ಸ್ವಾಮಿ, ಆ ತಾಯಿ 27 ತಿಂಗಳು ಹೆಂಗ್ ಹೊಟ್ಟೆ ಒಳಗೆ ಇಟ್ಕೊಂಡಿರ್ಬೇಕು?
ಸ್ವಾಮಿ, ಆ ತಾಯಿ 27 ತಿಂಗಳು ಹೆಂಗ್ ಹೊಟ್ಟೆ ಒಳಗೆ ಇಟ್ಕೊಂಡಿರ್ಬೇಕು?
ಸುಮ್ಮನೆ ವಿಚಾರ ಮಾಡ್ರವ, ಕಲ್ಪನಾ ಮಾಡ್ರಿ.
ಸುಮ್ಮನೆ ವಿಚಾರ ಮಾಡ್ರವ, ಕಲ್ಪನಾ ಮಾಡ್ರಿ, ಸಾಧ್ಯನಾ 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 ಸಾಧ್ಯನಾ?
ಸಾಧ್ಯನಾ? ಸಾಧ್ಯನಾ? 27 ತಿಂಗಳು, 1 ತಿಂಗಳಲ್ಲ, 2 ತಿಂಗಳಲ್ಲ, 3 ತಿಂಗಳಲ್ಲ, 27 ತಿಂಗಳ ಕಾಲ ತಾಯಿಯ ಗರ್ಭದಲ್ಲಿ ಇರ್ತದೆ ಕೂಸು.
ತಿಂಗಳು ತಿಂಗಳಲ್ಲ, 2 ತಿಂಗಳಲ್ಲ, 3 ತಿಂಗಳಲ್ಲ, 27 ತಿಂಗಳ ಕಾಲ ತಾಯಿಯ ಗರ್ಭದಲ್ಲಿ ಇರ್ತದೆ ಕೂಸು.
ಆ ಸಂದರ್ಭದಲ್ಲಿ ದುದನೆಯ ಶಾಂತಲಿಂಗ ಶಿವಗಳ ಸಮೀಪಕ್ಕೆ ಹೋಗುತ್ತಾಳೆ ತಾಯಿ.
ಆ ಸಂದರ್ಭದಲ್ಲಿ ಶಾಂತಲಿಂಗ ಶಿವಗಳ ಸಮೀಪಕ್ಕೆ ಹೋಗುತ್ತಾಳೆ ತಾಯಿ.
ಗುರು ಹೇಗೆ ಆಶೀರ್ವಾದ ಮಾಡ್ತಾನೆ?
ಗುರು ಹೇಗೆ ಆಶೀರ್ವಾದ ಮಾಡ್ತಾನೆ?
ಯೋಗಿ ಆಗೋದಕ್ಕೂ ಮುನ್ನ ಯೋಗಿಗಳು ಆಶೀರ್ವಾದ ಮಾಡ್ತಾರೆ.
ಯೋಗಿ ಆಗೋದಕ್ಕೂ ಮುನ್ನ ಯೋಗಿಗಳು ಆಶೀರ್ವಾದ ಮಾಡ್ತಾರೆ.
ಆ ತಾಯಿಗೆ ಯೋಗಿಗಳು ಹೇಳ್ತಾರೆ, ಗುರುಗಳು ಹೇಳ್ತಾರೆ, ಅವ್ವಾ ತಾಯೇ, ನಿನ್ನ ಗರ್ಭದಲ್ಲಿರುವ ಕೂಸು ಸಾಮಾನ್ಯದ ಕೂಸಲ್ಲ, ಕುರುಹನ್ನ ಕೊಡ್ತಾರೆ.
ಆ ತಾಯಿಗೆ ಯೋಗಿಗಳು ಹೇಳ್ತಾರೆ, ಗುರುಗಳು ಹೇಳ್ತಾರೆ, ಅವ್ವ ತಾಯೇ, ನಿನ್ನ ಗರ್ಭದಲ್ಲಿರುವ ಕೂಸು ಸಾಮಾನ್ಯದ ಕೂಸಲ್ಲ, ಕುರುಹನ್ನ ಕೊಡ್ತಾರೆ, ಹೀಗೆ ಹುಟ್ಟುತ್ತದೆ ಅಂತ ಯೋಗಿಗಳು ಹೇಳ್ತಾರೆ.
ಈ ಕೂಸು ಹೀಗೆ ಹುಟ್ಟುತ್ತದೆ ಅಂತ ಯೋಗಿಗಳು ಹೇಳ್ತಾರೆ. ಅವ್ವಾ, ನಿನ್ನ ಗರ್ಭದಲ್ಲಿ ಜನಿಸುವ ಕೂಸು ಆತನ ಎಡಗಣ್ಣು ಸ್ವಲ್ಪ ಮುಚ್ಚಿರುತ್ತದೆ ಅಂತ ಯೋಗಿಗಳು ಮೊದಲೇ ಕುರುಹನ್ನು ಕೊಡ್ತಾರೆ.
ಅವ್ವ, ನಿನ್ನ ಗರ್ಭದಲ್ಲಿ ಜನಿಸುವ ಕೂಸು ಆತನ ಎಡಗಣ್ಣು ಸ್ವಲ್ಪ ಮುಚ್ಚಿರುತ್ತದೆ ಅಂತ ಯೋಗಿಗಳು ಮೊದಲೇ ಕುರುಹನ್ನ ಕೊಡ್ತಾರೆ.
ನಿನ್ನ ಗರ್ಭದಲ್ಲಿ ಜನಿಸುವ ಕೂಸು ನಿನ್ನ ಮನೆತನಕ್ಕಾಗಿ ಅಲ್ಲ, ನಿನ್ನ ಮನೆತನದ ಸಂಸಾರವನ್ನು ನಿಭಾಯಿಸುವುದಕ್ಕಾಗಿ ಆ ಕೂಸು ನಿನ್ನ ಗರ್ಭದಲ್ಲಿ ಜನಿಸ್ತಾ ಇಲ್ಲ.
ನಿನ್ನ ಗರ್ಭದಲ್ಲಿ ಜನಿಸುವ ಕೂಸು ನಿನ್ನ ಮನೆತನಕ್ಕಾಗಿ ಅಲ್ಲ, ನಿನ್ನ ಮನೆತನದ ಸಂಸಾರವನ್ನು ನಿಭಾಯಿಸುವುದಕ್ಕಾಗಿ ಆ ಕೂಸು ನಿನ್ನ ಗರ್ಭದಲ್ಲಿ ಜನಿಸ್ತಾ ಇಲ್ಲ.
ಅಖಂಡ ಸದರನಾಡಿನ ಭಕ್ತರನ್ನು ಉದ್ಧರಿಸುವಕ್ಕಾಗಿ ಈ ಗರ್ಭದಲ್ಲಿ ನಿನ್ನ ಗರ್ಭದಲ್ಲಿ ಕೂಸು ಜನಿಸ್ತದೆ ಅಂತ ಆ ಯೋಗಿಗಳ ಆಶೀರ್ವಾದ ಸ್ವಾಮಿ, ಆಶೀರ್ವಾದ, ಆಶೀರ್ವಾದ.
ಸದರ್ನಾಡಿನ ಭಕ್ತರನ್ನು ಉದ್ಧರಿಸುವುದಕ್ಕಾಗಿ ಈ ಗರ್ಭದಲ್ಲಿ ನಿನ್ನ ಗರ್ಭದಲ್ಲಿ ಕೂಸು ಜನಿಸ್ತದೆ ಅಂತ ಆ ಯೋಗಿಗಳ ಆಶೀರ್ವಾದ ಸ್ವಾಮಿ, ಆಶೀರ್ವಾದ, ಆಶೀರ್ವಾದ, ಆಶೀರ್ವಾದ.
ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳೋಣ.
ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳೋಣ.
ಅವ್ವಾ, ನಾವೆಲ್ಲರೂ ಮಹಾತ್ಮರು, ಮೆಟ್ಟಿದ ದರೆ ಪಾವನವಯ್ಯ ಅಂತ ಶರಣರು ಹೇಳ್ತಾರೆ.
ಅವ್ವಾ, ನಾವೆಲ್ಲರೂ ಮಹಾತ್ಮರು ಮೆಟ್ಟಿದ ದರೆ ಪಾವನವಯ್ಯ ಅಂತ ಶರಣರು ಹೇಳ್ತಾರೆ.
ಮೈಲಾರ ಬಸವಲಿಂಗ ಶರಣರು ಹೇಳುವ ಹಾಗೆ ಹಲವು ಮಾತೆಯನ್ನು ನೀನೊಲಿದು ಪಾದವ ನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು ಎನ್ನುವ ಹಾಗೆ.
ಮೈಲಾರ ಬಸವಲಿಂಗ ಶರಣರು ಹೇಳುವ ಹಾಗೆ ಹಲವು ಮಾತೆಯನ್ನು ನೀನೊಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು ಎನ್ನುವ ಹಾಗೆ ಅವ್ವಾ, ಈ ನೆಲದಲ್ಲಿ ಎಷ್ಟೋ ಜನ ಶರಣರು ಅಡ್ಡಾಡ್ಯಾರ.
ಅವ್ವಾ, ಈ ನೆಲದಲ್ಲಿ ಎಷ್ಟೋ ಜನ ಶರಣರು ಅಡ್ಡಾಡ್ಯಾರ. ಈ ನೆಲದಲ್ಲಿ ಬಹುಶಃ ಶರಣ ಬಸವರು ಒಂದಲ್ಲ ಒಂದು ದಿನ ಅಡ್ಡಾಡಿರ್ಬೋದು.
ಈ ನೆಲದಲ್ಲಿ ಬಹುಶಃ ಶರಣ ಬಸವರು ಒಂದಲ್ಲ ಒಂದು ದಿನ ಅಡ್ಡಾಡಿರ್ಬೋದು, ಅಡ್ಡಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ.
ಅಡ್ಡಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಶರಣ ಬಸವರು ಕಲಬುರಗಿ ಒಳಗೆ ಇದ್ದಿದ್ದು ಕರೆ, ಕಲಬುರಗಿ ಒಳಗೆ ಶರಣರ ಬಸವರು ಅಡ್ಡಾಡಿದ್ದು ಕರೆ, ಆ ಶರಣ ಬಸವರು ಅಡ್ಡಾಡಿರುವ ಧೂಳು ಈ ನೆಲದೊಳಗೆ ಬಂದು ಬಿದ್ದಿರ್ಬೋದಲ್ಲ,
ಶರಣ ಬಸವರು ಕಲಬುರಗಿ ಒಳಗೆ ಇದ್ದಿದ್ದು ಕರೆ, ಕಲಬುರಗಿ ಒಳಗೆ ಶರಣ ಬಸವರು ಅಡ್ಡಾಡಿದ್ದು ಕರೆ, ಶರಣ ಬಸವರು ಅಡ್ಡಾಡಿರುವ ಧೂಳು ಈ ನೆಲದೊಳಗೆ ಬಂದು ಬಿದ್ದಿರ್ಬೋದಲ್ಲ, ಇರ್ಬೋದಲ್ಲ, ಇರ್ಬೋದಲ್ಲ, ಬಿದ್ದಿರ್ಬೋದಲ್ಲ, ಇರ್ಬೋದಲ್ಲ, ಇರ್ಬೋದು.
ಬಿದ್ದಿರ್ಬೋದಲ್ಲ. ಚನ್ನವೀರ ಶಿವಗಳು ಈ ನೆಲಕ್ಕೆ ಬಂದಾರಿಲ್ಲ ನನಗೆ ಗೊತ್ತಿಲ್ಲ.
ಈ ನೆಲಕ್ಕೆ ಬಂದಾರಿಲ್ಲ ನನಗೆ ಗೊತ್ತಿಲ್ಲ.
ಆದ್ರ ಈ ದಾರಿ ಒಳಗೆ ಹೋಗಬೇಕಾದ್ರ ಅಥವಾ ಆ ಪುಣ್ಯ ಪುರುಷ ಇಲ್ಲೆಲ್ಲಾದ್ರೂ ಬಂದಿರಬೇಕಾದ್ರ, ಅವ ಚನ್ನವೀರ ಶಿವಯೋಗಿ ಅಲ್ಲಿ ಅಡ್ಡಾಡಿದ ಧೂಳು ಈ ನೆಲದೊಳಗೆ ಬಂದು ಬಿದ್ದಿದ್ದಕ್ಕಾಗಿ ಚನ್ನವೀರ ಶಿವಯೋಗಿ ಗುಡಿಯಾಗ ಬಂದು ಕುಂತಾನ ಹೊರತಾಗಿ ಚನ್ನವೀರ ಶಿವಯೋಗಿ ಧೂಳು ಇಲ್ಲಿ ಬಿರದೇ ಇದ್ರೆ ಇಲ್ಲಿ ಮಠ ಆಗ್ತಿರ್ಲಿಲ್ಲ.
ಆದ್ರ ಈ ದಾರಿ ಒಳಗೆ ಹೋಗಬೇಕಾದ್ರ ಅಥವಾ ಆ ಪುಣ್ಯ ಪುರುಷ ಇಲ್ಲೆಲ್ಲಾದ್ರೂ ಬಂದಿರಬೇಕಾದ್ರ ಅವ ಚನ್ನವೀರ ಶಿವಯೋಗಿ ಅಲ್ಲಿ ಅಡ್ಡಾಡಿದ ಧೂಳು ಈ ನೆಲದೊಳಗೆ ಬಂದು ಬಿದ್ದಿದ್ದಕ್ಕಾಗಿ ಗುಡಿಯಾಗ ಬಂದು ಕುಂತ ಹೊರತಾಗಿ ಚನ್ನವೀರ ಶಿವಯೋಗಿ ಧೂಳು ಇರದೇ ಇದ್ರೆ ಇಲ್ಲಿ ಮಠ ಆಗ್ತಿರ್ಲಿಲ್ಲ.
ಆಗಕ್ ಸಾಧ್ಯ ಇಲ್ಲ.
ಇಲ್ಲ ಇಲ್ಲ.
ಯೋಗಿಯ ಆಶೀರ್ವಾದ.
ಯೋಗಿಯ ಆಶೀರ್ವಾದ ಆಶೀರ್ವಾದ ಆಶೀರ್ವಾದ.
ಎಷ್ಟು ಜನ ನೀವೆಲ್ಲರೂ ಇಲ್ಲಿ ಬಂದು ಕುಂತೀರಲ್ಲ, ಸುಮ್ಮನೆ ಬಂದು ಕುಂತೀರೇನು?
ಎಷ್ಟು ಜನ ನೀವೆಲ್ಲರೂ ಇಲ್ಲಿ ಬಂದು ಕುಂತೀರಲ್ಲ, ಸುಮ್ಮನೆ ಬಂದು ಕುಂತೀರೇನು?
ಸುಮ್ಮನೆ ಬಂದು ಕುಂತೀರೇನು?
ಸುಮ್ಮನೆ ಬಂದು ಕುಂತೀರೇನು?
ಅವಾ ನಿಮಗೆಲ್ಲರ ಕೈ ಮುಗಿದು ಒಂದು ಭರವಸೆ ಮಾತು ಹೇಳುತ್ತಾನೆ.
ಅವ ನಿಮ್ಗೆಲ್ಲರ ಕೈ ಮುಗಿದು ಒಂದು ಭರವಸೆ ಮಾತು ಹೇಳುತ್ತಾನೆ.
ಇಷ್ಟು ಜನ ಇಲ್ಲಿ ನೀವೆಲ್ಲರೂ ನಂಬಿ ಬಂದು ಕುಂತೀರಲ್ಲ, ನಿಮಗೊಂದು ಸತ್ಯ ಪ್ರಮಾಣದ ಮಾತನ್ನು ಗುರುವಿನ ಪಾದವನ್ನು ಮುಟ್ಟಿ ಹೇಳುತ್ತಾನೆ.
ಇಷ್ಟು ಜನ ಇಲ್ಲಿ ನೀವೆಲ್ಲರೂ ನಂಬಿ ಬಂದು ಕುಂತೀರಲ್ಲ, ನಿಮಗೊಂದು ಸತ್ಯ ಪ್ರಮಾಣದ ಮಾತನ್ನು ಗುರುವಿನ ಪಾದವನ್ನು ಮುಟ್ಟಿ ಹೇಳುತ್ತಾನೆ.
ನಿಮಗೆಲ್ಲರಿಗೂ ಚನ್ನವೀರ ಶಿವಯೋಗಿಯ ಗುರುಪಾದಲಿಂಗ ಶಿವಯೋಗಿಗಳ ಆಶೀರ್ವಾದ ಇದೆ ಅಂತ ನೀವು ಬಂದು ಕುಂತೀರಿ ಹೊರತಾಗಿ ಆಶೀರ್ವಾದ ಇರದೇ ಇದ್ರೆ ಬರಲಿಕ್ಕೆ ಸಾಧ್ಯ ಇಲ್ಲ.
ನಿಮಗೆಲ್ಲರಿಗೂ ಚನ್ನವೀರ ಶಿವಯೋಗಿಯ ಗುರುಪಾದಲಿಂಗ ಆಶೀರ್ವಾದ ಇದೆ ಅಂತ ನೀವು ಬಂದು ಹೊರತಾಗಿ ಆಶೀರ್ವಾದ ಇರದೇ ಇದ್ರೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಇಲ್ಲ ಇಲ್ಲ.
ಪೂರ್ವ ಜನ್ಮದ ಪುಣ್ಯ ಪುಣ್ಯ ಬೇಕಾಗ್ತದೆ.
ಪೂರ್ವ ಜನ್ಮದ ಪುಣ್ಯ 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 ಬೇಕಾ ಅಂದಾಗ ಮಾತ್ರ ಸದ್ಗುರುವಿನ ಆಶೀರ್ವಾದ ನಮಗೆ ಆಗ್ತದೆ ಹೊರತಾಗಿ ಇಲ್ಲದೆ ಇದ್ರೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಅಂದಾಗ ಮಾತ್ರ ಸದ್ಗುರುವಿನ ಆಶೀರ್ವಾದ ನಮಗೆ ಆಗ್ತದೆ ಹೊರತಾಗಿ ಇಲ್ಲದೆ ಇದ್ರೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಭೂಮಿಯನ್ನು ಉದ್ಧರಿಸುವುದಕ್ಕಾಗಿ, ಈ ಭೂಮಿಯನ್ನ ಬೆಳಗಬೇಕು ಅಂತ ತಿಳ್ಕೊಂಡು ಹೇಳಿ ನಾರದರು ಶಿವನ ಹತ್ರ ಹೋಗಿ ಕೇಳತ್ತಾರ, ಶಿವ, ಕೈಲಾಸದೊಳಗ ಚೆನ್ನಾಗಿ ಶಿವನ ಒಡ್ಡೋಲಗವನ್ನ ಮಾಡ್ಕೊಳ್ತಾ ಕುಳಿತುಕೊಂಡಿಯಲ್ಲಪ್ಪ, ಭೂಲೋಕದೊಳಗ ಅಧರ್ಮ ತಾಂಡವ ಆಡಕತ್ತದ, ಪೂಜೆ ಪುನಸ್ಕಾರಗಳು ಮರೆಯಾಗಿ ಹೊಂಟಾವ, ಮತ್ತೊಮ್ಮೆ ಈ ಭುವಿಗೆ ಅವತರಿಸಿ ಬರುವೆಯಾ ಗುರುವೆ ಅಂತ ಕೇಳುತ್ತಾನೆ ನಾರದ ಸಾಕ್ಷಾತ್ ಶಿವನಿಗೆ ಕೇಳುತ್ತಾನೆ, ಈ ಭುವಿಗೆ ನೀನು ಅವತರಿಸಿ ಬರುವೆಯ, ಇಲ್ಲವೇ ಹೇಳು, ಇಲ್ಲದಿದ್ದರೆ ನಾನೇ ಹೋಗುವೆ ಅಂತ ಹೇಳುತ್ತಾನೆ ನಾರದ.
ಈ ಭೂಮಿಯನ್ನು ಉದ್ಧರಿಸುವುದಕ್ಕಾಗಿ, ಈ ಭೂಮಿಯನ್ನು ಬೆಳಗಬೇಕು ಅಂತ ತಿಳ್ಕೊಂಡು ಹೇಳಿ ನಾರದರು ಶಿವನ ಹತ್ರ ಹೋಗಿ ಕೇಳ್ತಾರ, ಶಿವ, ಕೈಲಾಸದೊಳಗೆ ಚೆನ್ನಾಗಿ ಶಿವನ ಒಡ್ಡೋಲಗವನ್ನು ಮಾಡ್ಕೊಳ್ತಾ ಕುತ್ಕೊಂಡಿಯಲ್ಲಪ್ಪ, ಭೂಲೋಕದೊಳಗ ಧರ್ಮ ತಾಂಡವ ಆಡಕತ್ತದ, ಪೂಜೆ ಪುನಸ್ಕಾರಗಳು ಮರೆಯಾಗಿ ಹೊಂಟಾವ, ಮತ್ತೊಮ್ಮೆ ಈ ಭುವಿಗೆ ಅವತರಿಸಿ ಬರುವೆಯಾ ಗುರುವೆ ಅಂತ ಕೇಳುತ್ತಾನೆ ನಾರದ. ಸಾಕ್ಷಾತ್ ಶಿವನಿಗೆ ಶಿವನಿಗೆ ಕೇಳುತ್ತಾನೆ, ಈ ಭೂಮಿಗೆ ನೀನು ಅವತರಿಸಿ ಬರುವೆಯ ಬರುವೆಯ ಇಲ್ಲವೇ ಹೇಳು, ಇಲ್ಲದಿದ್ದರೆ ನಾನೇ ಹೋಗುವೆ ಅಂತ ಹೇಳ್ತಾನೆ ನಾರದ.
ಆಗ ನಾರದನ ಮಾತಿಗೆ ಕಿವಿಕೊಟ್ಟು ಶ್ರವಣವನ್ನ ಮಾಡಿದ ಸಾಕ್ಷಾತ್ ಶಿವ ಹೇಳ್ತಾನೆ, ಇಲ್ಲ,
ಆಗ ಆಗ ನಾರದನ ಮಾತಿಗೆ ಕಿವಿಕೊಟ್ಟು ಶ್ರವಣವನ್ನು ಮಾಡಿದ ಸಾಕ್ಷಾತ್ ಶಿವ ಹೇಳ್ತಾನೆ, ಇಲ್ಲ ಇಲ್ಲ ಇಲ್ಲ, ನಾನು ಕಳಿಸ್ತೇನೆ ಕಳಿಸ್ತೇನೆ, ಭೂಲೋಕಕ್ಕೆ ಒಬ್ಬ ಯೋಗಿಯನ್ನ ನಾನು ಕಳಿಸ್ತೇನೆ ಅಂತ ತಿಳ್ಕೊಂಡು ಹೇಳಿ 900 ವರ್ಷದ ಹಿಂದೆ ಶಿವನ ಒಟ್ಟೊಟ್ಟಿಗೆ ಶಿವನೊಂದಿಗೆ ಹೆಜ್ಜೆಯನ್ನು ಹಾಕಿ ಸಾಕ್ಷಾತ್ ಶಿವನ ಸ್ವರೂಪವೇ ಆಗಿರ್ತಕ್ಕಂತಹ ನಂದಿಗೆ ಕರೆದು ಕಿವಿಯಲ್ಲಿ ಮಾತನ್ನ ಹೇಳ್ತಾನೆ, ಶಿವ ನೋಡು ನಂದಿ, ನೋಡು ನಂದಿ, ನೋಡು ನಂದಿ, ನೋಡು ಹೊರಡು ಈ ಭೂಲೋಕಕ್ಕೆ, ತೊರೆ ನನ್ನನ್ನ, ತೊರೆ ಈ ಶಿವನ ಕೈಲಾಸವನ್ನ, ನಡಿ ಭೂಲೋಕದಡಿ, ನಡಿ ಸೇವೆಗಾಗಿ, ನಡಿ ಭುವಿಗಳನ್ನ ಉದ್ಧರಿಸು ಅಂತ ತಿಳ್ಕೊಂಡು ಹೇಳಿ ಸಾಕ್ಷಾತ್ ಶಿವ ನಂದಿಯನ್ನ ಕೈಲಾಸದಿಂದ ಈ ಭೂಲೋಕಕ್ಕೆ ಕಳಿಸ್ತಾನೆ ಕಳಿಸ್ತಾನೆ.
ನಾನು ಕಳಿಸ್ತೇನೆ, ಭೂಲೋಕಕ್ಕೆ ಒಬ್ಬ ಯೋಗಿಯನ್ನ ನಾನು ಕಳಿಸ್ತೇನೆ ಅಂತ ತಿಳ್ಕೊಂಡು ಹೇಳಿ 900 ವರ್ಷದ ಹಿಂದೆ ಶಿವನ ಒಟ್ಟೊಟ್ಟಿಗೆ ಶಿವನೊಂದಿಗೆ ಹೆಜ್ಜೆಯನ್ನು ಹಾಕಿ ಸಾಕ್ಷಾತ್ ಶಿವನ ಸ್ವರೂಪವೇ ಆಗಿರ್ತಕ್ಕಂತಹ ನಂದಿಗೆ ಕರೆದು ಕಿವಿಯಲ್ಲಿ ಮಾತನ್ನ ಹೇಳುತ್ತಾನೆ, ಶಿವ ನೋಡು ನಂದಿ, ನೋಡು ನಂದಿ, ಹೊರಡು ಈ ಭೂಲೋಕಕ್ಕೆ, ತೊರೆ ನನ್ನನ್ನ, ತೊರೆ ಈ ಶಿವನ ಕೈಲಾಸವನ್ನ, ನಡಿ ಭೂಲೋಕದಡೆಗೆ, ನಡಿ ಸೇವೆಗಾಗಿ, ನಡಿ ಭುವಿಗಳನ್ನ ಉದ್ಧರಿಸು ಅಂತ ತಿಳ್ಕೊಂಡು ಹೇಳಿ ಸಾಕ್ಷಾತ್ ಶಿವ ನಂದಿಯನ್ನ ಕೈಲಾಸದಿಂದ ಈ ಭೂಲೋಕಕ್ಕೆ ಕಳಿಸ್ತಾನೆ. ನಂದಿ ಭೂಲೋಕ ಆಕಾಶದಿಂದ ಮಾರ್ಗವಾಗಿ ಭೂಲೋಕವನ್ನ ಎಲ್ಲವನ್ನ ಸಂಚರಿಸ್ತಾನೆ, ಸುತ್ತಾಕ್ತಾನೆ.
ನಂದಿ ನಂದಿ ಭೂಲೋಕ ಆಕಾಶದಿಂದ ಮಾರ್ಗವಾಗಿ ಭೂಲೋಕವನ್ನ ಎಲ್ಲವನ್ನ ಸಂಚರಿಸ್ತಾನೆ, ಸುತ್ತಾಕ್ತಾನೆ.
ತಿರುಗ ಪುಣ್ಯವಾಗಿರ್ರಿ, ಪ್ರೀತಿಯಿಂದ ಇರ್ರಿ, ಎರಡು ಮಾತು ಹೇಳ್ರಿ, ಬಹಳ ಚಲೋ ಇರ್ತದೆ ಸಂಸಾರ.
ನೂನ್ಯವಾಗಿರ್ರಿ, ಪ್ರೀತಿಯಿಂದ ಇರ್ರಿ. ಎರಡು ಮಾತು ಹೇಳ್ರಿ, ಬಹಳ ಚಲೋ ಇರ್ತದೆ ಸಂಸಾರ.
ಎರಡು ಮಾತೊಳಗಿರ್ತದೆ ಸಂಸಾರ, ಬಹಳ ದೊಡ್ಡ ಮಾತಾಡ್ಬೇಕಂತೇನಿಲ್ಲ.
ಎರಡು ಮಾತೊಳಗಿರ್ತದೆ ಸಂಸಾರ, ಬಹಳ ದೊಡ್ಡ ಮಾತಾಡ್ಬೇಕಂತೇನಿಲ್ಲ.
ಗಂಡ ಹೊರಗಡೆ ಹೋಗ್ಬೇಕಾದ್ರೆ, ಕೆಲಸಕ್ಕೆ ಹೋಗ್ಬೇಕಾದ್ರಿ ಹೋಗಿ ಹುಷಾರಾಗಿ ಮನೆಗೆ ಬರ್ರಿ ಅಂತ ಎರಡು ಮಾತು ಹೇಳ್ರಿ.
ಗಂಡ ಹೊರಗಡೆ ಹೋಗ್ಬೇಕಾದ್ರೆ, ಕೆಲಸಕ್ಕೆ ಹೋಗ್ಬೇಕಾದ್ರಿ ಹೋಗಿ ಹುಷಾರಾಗಿ ಮನೆಗೆ ಬರ್ರಿ ಅಂತ ಎರಡು ಮಾತು ಹೇಳ್ರಿ.
ಬಹಳ ದೊಡ್ಡ ಮಾತಾಡ್ಬೇಕಂತೇನು ಅವಶ್ಯಕತೆ ಇಲ್ಲ.
ಬಹಳ ದೊಡ್ಡ ಮಾತಾಡ್ಬೇಕಂತೇನು ಅವಶ್ಯಕತೆ ಇಲ್ಲ.
ಅದಕ್ಕ ರೀ ಚೆನ್ನಾಗಿ ಹೋಗಿ ಕೆಲಸ ಮಾಡ್ಕೊಂಡು ವಾಪಸ್ ಚೆನ್ನಾಗಿ ಬರ್ರಿ ಅಂತ ಇಷ್ಟೇ ಎರಡೇ ಮಾತು.
ಅದಕ್ಕ ರೀ ಚೆನ್ನಾಗಿ ಹೋಗಿ ಕೆಲಸ ಮಾಡ್ಕೊಂಡು ವಾಪಸ್ ಚೆನ್ನಾಗಿ ಬರ್ರಿ, ಇಷ್ಟೇ ಎರಡೇ ಮಾತು.
ಮನಿಗೆ ಬರೋದು ಅಷ್ಟ ತಡ.
ಮನಿಗೆ ಬರೋದು ಅಷ್ಟೇ ತಡ.
ಕಾಲಾಗ ಬಂದ ತಕ್ಷಣ ಒಂದು ಚರಿಗೆ ನೀರು ಕೊಟ್ಟು ಕಾಲು ತಕೊಂಡು ಒಳಗೆ ಬಂದು ಕುಂತಗಳನೆ ಒಂದ್ ಚಾನು ಒಂದ್ ಲೋಟ ನೀರು ಕೊಟ್ಬಿಡ್ರಿ, ಗಂಡಗ ಅಮೃತ ಕೊಟ್ಟಂಗ ಅನಿಸ್ತದೆ, ಗಂಡನಿಗೆ ಅಮೃತ ಕೊಟ್ಟಂಗ ಅನಿಸ್ತದೆ.
ಕಾಲಾಗ ಬಂದ ತಕ್ಷಣ ಒಂದು ಚರಿಗೆ ನೀರು ಕೊಟ್ಟು ಕಾಲು ತಕೊಂಡು ಒಳಗೆ ಬಂದು ಕುಂತಗಳನೆ ಒಂದ್ ಚಾನು ಒಂದ್ ಲೋಟ ನೀರು ಕೊಟ್ಬಿಡ್ರಿ, ಗಂಡಗ ಅಮೃತ ಕೊಟ್ಟಂಗ ಅನಿಸ್ತದೆ, ಗಂಡನಿಗೆ ಅಮೃತ ಕೊಟ್ಟಂಗ ಅನಿಸ್ತದೆ.
ಅದು ಬಿಡ್ತೀರಿ.
ಅದು ಬಿಡ್ತೀರಿ.
ಹೋಗ್ಬೇಕಾದ್ರೆ ವಾಟ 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 ಬೈತೀರಿ.
ಹೋಗ್ಬೇಕಾದ್ರೆ ವಾಟ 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 ಬೈತೀರ.
ಅದಕ್ಕೆ ಅದು ಇನ್ನೂ ಮನಿ ಹೊಸ್ತಲನ್ನ ದಾಟಿರೋದಿಲ್ಲ, ಅದು ಎಲ್ಲ BP range ಆಗಿರ್ತದೆ.
ಅದು ಇನ್ನೂ ಮನಿ ಹೊಸ್ತಲನ್ನ ದಾಟಿರೋದಿಲ್ಲ, ಎಲ್ಲ BP ರೇಂಜ್ ಆಗಿರ್ತದೆ.
ಅದಕ್ಕೆ ಇನ್ನು ಮನಿ ಹೊಸ್ತಲದಾಗ ಇರ್ತೈತಿ ಕರೆ, ಹೋಗೋದ್ರೊಳಗೆ ಎಲ್ಲ BP range ಆಗಿ ಮಾಡೇ ಬಿಟ್ಟಿರ್ತೀರಿ.
ಅದಕ್ಕೆ ಇನ್ನು ಮನಿ ಹೊಸ್ತಲದಾಗ ಇರ್ತದೆ, ಹೋಗೋದ್ರೊಳಗೆ ಎಲ್ಲ ಮಾಡೇ ಬಿಟ್ಟಿರ್ತೀರಿ.
ಮತ್ ಮನಿಗೆ ಬರೋದು ಅಟ್ಟೆ ತಡ ಸ್ಟಾರ್ಟ ನಿಮ್ಮದು ರೀ.
ಮತ್ ಮನಿಗೆ ಬರೋದು ಅಷ್ಟೇ ತಡ ಸ್ಟಾರ್ಟ ನೀವು ರೀ.
ಒಂದ್ ಅದನ್ನ ಕೊಡಿಸ್ಲಿಲ್ಲ, ಒಂದ್ ಇದನ್ನ ಕೊಡಿಸ್ಲಿಲ್ಲ, ಒಂದ್ ಮನೆಗೆ ಏನು ತಂದಿಡ್ಲಿಲ್ಲ, ಬರೀ ಹಿಂಗ ಅಡ್ಡಾಡೋದು ಮತ್ ಸ್ಟಾರ್ಟ್.
ಒಂದ್ ಅದನ್ನ ಕೊಡಿಸ್ಲಿಲ್ಲ, ಒಂದ್ ಇದನ್ನ ಕೊಡಿಸ್ಲಿಲ್ಲ, ಒಂದ್ ಮನೆಗೆ ಏನು ತಂದಿಡ್ಲಿಲ್ಲ, ಬರೀ ಹಿಂಗ ಅಡ್ಡಾಡೋದು ಮತ್ ಸ್ಟಾರ್ಟ್.
ಅವ್ವಾ ನಿಮಗೊಂದು ಮಾತು ಹೇಳ್ತಾನೆ, ನೀವೆಲ್ಲ ಸಪ್ತಪದಿಯನ್ನು ತಿಳಿದು ಏಳೇಳು ಜನ್ಮಕ್ಕೆ ನಿನ್ನ ಜೊತೆಗೇನೆ ನಾನು ಇರ್ತೇನೆ ಅಂತ ತಿಳ್ಕೊಂಡು ಹೇಳಿ ಸಪ್ತಪದಿಯನ್ನು ನೀವೆಲ್ಲರೂ ತುಳಿತೀರಿ.
ವಾ ವಾ ಒಂದ್ ಮಾತು ಹೇಳ್ತಾನೆ, ನೀವೆಲ್ಲ ಸಪ್ತಪದಿಯನ್ನು ತಿಳಿದು ತಿಳಿದು ಏಳೇಳು ಜನ್ಮಕ್ಕೆ ನಿನ್ನ ಜೊತೆಗೇನೆ ನಾನು ಇರ್ತೇನೆ ಅಂತ ತಿಳ್ಕೊಂಡು ಹೇಳಿ ಸಪ್ತಪದಿಯನ್ನು ನೀವೆಲ್ಲರೂ ತುಳಿತೀರಿ.
ಸಂಸಾರಿಗಳು ನೀವೆಲ್ಲರೂ ಸಪ್ತಪದಿಯನ್ನು ತುಳಿತೀರಿ.
ಸಂಸಾರಿಗಳು ನೀವೆಲ್ಲರೂ ಸಪ್ತಪದಿಯನ್ನು ತುಳಿತೀರಿ.
ನಮ್ಮ ಸನ್ಯಾಸಿಯ ಜೀವನದಲ್ಲಿ ನಾವು ಹೆಜ್ಜೆಯನ್ನು ಹಾಕ್ತೇವೆ, ಆದರೆ ಸಪ್ತಪದಿಯ ಸಂಸಾರದ ಹೆಜ್ಜೆಯನ್ನಲ್ಲ.
ನಮ್ಮ ಸನ್ಯಾಸಿಯ ಜೀವನದಲ್ಲಿ ನಾವು ಹೆಜ್ಜೆಯನ್ನು ಹಾಕ್ತೇವೆ, ಆದರೆ ಸಪ್ತಪದಿಯ ಸಂಸಾರದ ಹೆಜ್ಜೆಯನ್ನಲ್ಲ.
ನಮ್ಮ ಜೀವನದೊಳಗೂ ನಾವು ಹೆಜ್ಜೆಯನ್ನು ಹಾಕ್ತೇವೆ.
ನಮ್ಮ ಜೀವನದೊಳಗೂ ನಾವು ಹೆಜ್ಜೆಯನ್ನು ಹಾಕ್ತೇವೆ.
ಗುರು ಶಿಷ್ಯರು ಹೆಂಗ ಗುರು ಶಿಷ್ಯರು ನಾವು ಹೆಜ್ಜೆ ಹಾಕ್ತೇವೆ ಅಂತಂದ್ರ, ನಾಳೆ ಇಲ್ಲಿ ಶೂನ್ಯ ಪೀಠ ನಡೀತದೆ, ಮುಂಬರುವ ದಿನಗಳಲ್ಲಿ ಇಲ್ಲಿ ಶೂನ್ಯ ಪೀಠವನ್ನ ಮಾಡ್ತೇವೆ, ಶೂನ್ಯ ಪೀಠದ ಪರಿಕಲ್ಪನೆಯನ್ನ ನಿಮಗೆ ಕೊಡ್ತೇವೆ.
ಗುರು ಶಿಷ್ಯರು ಹೆಂಗ ಗುರು ಶಿಷ್ಯರು ನಾವು ಹೆಜ್ಜೆ ಹಾಕ್ತೇವೆ ಅಂತಂದ್ರ ನಾಳೆ ಇಲ್ಲಿ ಶೂನ್ಯ ಪೀಠ ನಡೀತದೆ, ಮುಂಬರುವ ದಿನಗಳಲ್ಲಿ ಇಲ್ಲಿ ಶೂನ್ಯ ಪೀಠವನ್ನು ಮಾಡ್ತೇವೆ. ಶೂನ್ಯ ಪೀಠದ ಪರಿಕಲ್ಪನೆಯನ್ನು ನಿಮಗೆ ಕೊಡ್ತೇವೆ.
ನೀವು ಎಷ್ಟು ಜನ ಪೂಜನೀಯ ಗುರುಗಳ ಪಟ್ಟಾಧಿಕಾರ ನೀವು ನೋಡಿರೋ ಇಲ್ಲ ನನಗೆ ಗೊತ್ತಿಲ್ಲ.
ನೀವು ಎಷ್ಟು ಜನ ಪೂಜನೀಯ ಗುರುಗಳ ಪಟ್ಟಾಧಿಕಾರ ನೀವು ನೋಡಿರೋ ಇಲ್ಲ ನನಗೆ ಗೊತ್ತಿಲ್ಲ.
ಎಷ್ಟು ಜನ ಅಜ್ಜೋರು ಪಟ್ಟಾಧಿಕಾರ ನೋಡಿರೋ ಕೈ ಎತ್ತರೋಡೋನು ಎಳಸಂಗಿ ಒಳಗೆ.
ಎಷ್ಟು ಜನ ಅಜ್ಜೋರು ಪಟ್ಟಾಧಿಕಾರ ನೋಡಿರೋ ಕೈ ಎತ್ತರೋಡು ಎಳಸಂಗಿ ಒಳಗೆ.
ಇಲ್ಲಾರ ಇದ್ದೀರಿ ಎಳಸಂಗಿ ಒಳಗೆ ಪಟ್ಟಾಧಿಕಾರ ನೋಡಿದವರು?
ಎಲ್ಲಾರು ಇದ್ದೀರಿ ಎಳಸಂಗಿ ಒಳಗೆ ಪಟ್ಟಾಧಿಕಾರ ನೋಡಿದವರು?
1 2 3 4 ಹಾ ಇದ್ದೀರಿ.
1 2 3 4 ಇದ್ದೀರಿ.
ನೀವೆಲ್ಲ ಪಟ್ಟಾಧಿಕಾರ ನೋಡಿರ್ತಕ್ಕಂಥವ್ರು ನಿಮಗೆ ಗೊತ್ತಿರುತ್ತದೆ.
ನೀವೆಲ್ಲ ಪಟ್ಟಾಧಿಕಾರ ನೋಡಿರ್ತಕ್ಕಂಥವ್ರು ನಿಮಗೆ ಗೊತ್ತಿರುತ್ತದೆ.
6 ಸ್ಥಳಗಳ ಮೇಲೆ ಗುರುಗಳು ಕುಳಿತುಕೊಂಡಿರ್ತಾರೆ.
6 ಸ್ಥಳಗಳ ಮೇಲೆ ಗುರುಗಳು ಕುಳಿತುಕೊಂಡಿರ್ತಾರೆ.
ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ ಐಕ್ಯ ಸ್ಥಳಗಳನ್ನ ಏರಿ ಗುರುಗಳು ಮತ್ತು ಶಿಷ್ಯ ಒಟ್ಟೊಟ್ಟಿಗೆ ಏಕಕಾಲದಲ್ಲಿ ಸಿಂಹಾಸನದಲ್ಲಿ ಕುಳಿತುಕೊಳ್ತಾರೆ.
ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗ, ಶರಣ ಐಕ್ಯ ಸ್ಥಳಗಳನ್ನ ಏರಿ ಗುರುಗಳು ಮತ್ತು ಶಿಷ್ಯ ಒಟ್ಟೊಟ್ಟಿಗೆ ಏಕಕಾಲದಲ್ಲಿ ಸಿಂಹಾಸನದಲ್ಲಿ ಕುಳಿತುಕೊಳ್ತಾರೆ.
ಎಷ್ಟು ಅದ್ಭುತವಾಗಿರ್ತಕ್ಕಂತಹ ದೃಶ್ಯ ನಡೀತದೆ ಅಂತಂದ್ರೆ, ತನ್ನ ಗುರು ಶಿಷ್ಯನಿಗೆ ಸಾಷ್ಟಾಂಗವನ್ನು ಹಾಕಿ ಶಿಷ್ಯನಿಗೆ ಹೇಳ್ತಾನೆ, ಕಂದ ನೋಡು, ಇವತ್ತಿನಿಂದ ನೀನು ನನ್ನ ಶಿಷ್ಯನಲ್ಲ, ನೀನೂ ಸಹಿತ ನನ್ನ ಸರಿಸಮಾನ ಅಂತ ತಿಳ್ಕೊಂಡು ಹೇಳಿ ಸ್ವತಃ ಗುರುವೇ ಶಿಷ್ಯನಿಗೆ ನಮಸ್ಕಾರವನ್ನ ಮಾಡಿ ಶೂನ್ಯ ಪೀಠವನ್ನ ಏರಿಸ್ತಾರೆ.
ಎಷ್ಟು ಅದ್ಭುತವಾಗಿರ್ತಕ್ಕಂತಹ ದೃಶ್ಯ ನಡೀತದೆ ಅಂತಂದ್ರೆ, ತನ್ನ ಗುರು ಶಿಷ್ಯನಿಗೆ ಸಾಷ್ಟಾಂಗವನ್ನು ಹಾಕಿ ಶಿಷ್ಯನಿಗೆ ಹೇಳ್ತಾನೆ, ಕಂದ ನೋಡು, ಇವತ್ತಿನಿಂದ ನೀನು ನನ್ನ ಶಿಷ್ಯನಲ್ಲ, ನೀನು ಸಹಿತ ನನ್ನ ಸರಿಸಮಾನ ಅಂತ ತಿಳ್ಕೊಂಡು ಹೇಳಿ ಸ್ವತಃ ಗುರುವೇ ಶಿಷ್ಯನಿಗೆ ನಮಸ್ಕಾರವನ್ನ ಮಾಡಿ ಶೂನ್ಯ ಪೀಠವನ್ನು ಏರಿಸ್ತಾರೆ.
ಅಂತ ಒಂದು ಅದ್ಭುತದ ಪರಿಕಲ್ಪನೆ ಇಲ್ಲಿ ನಾವು ಮುಂಬರುವ ದಿನಮಾನಗಳಲ್ಲಿ ಮಾಡ್ತೇವೆ.
ಒಂದು ಅದ್ಭುತದ ಪರಿಕಲ್ಪನೆ ಇಲ್ಲಿ ನಾವು ಮುಂಬರುವ ದಿನಮಾನಗಳಲ್ಲಿ ಮಾಡ್ತೇವೆ.
ಈ ವೇದಿಕೆಯಲ್ಲಿ ಶೂನ್ಯ ಪೀಠದ ಪರಿಕಲ್ಪನೆಯನ್ನು ನಿಮಗೆ ನಾವು ತೋರಿಸ್ತೇವೆ.
ಈ ವೇದಿಕೆಯಲ್ಲಿ ಶೂನ್ಯ ಪೀಠದ ಪರಿಕಲ್ಪನೆಯನ್ನು ನಿಮಗೆ ನಾವು ತೋರಿಸ್ತೇವೆ.
ಶೂನ್ಯ ಪೀಠ ಅಂದ್ರೆ ಹೇಗಿರುತ್ತದೆ ಅನ್ನುವಂಥದ್ದು ಹೇಳ್ತಾ ಇದ್ದೆ.
ಶೂನ್ಯ ಪೀಠ ಅಂದ್ರೆ ಹೇಗಿರ್ತದೆ ಅನ್ನುವಂಥದ್ದು ಹೇಳ್ತಾ ಇದ್ದೆ.
ಹೆಂಗ ಗುರು ಶಿಷ್ಯರ ಬಾಂಧವ್ಯ ನಡೀತದಲ್ಲ, ನಿಮ್ಮ ಜೀವನದಲ್ಲಿಯೂ ಸಹಿತ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅಂತ ರಾಮದಾಸರ ಬರೀತಾರೆ.
ಹೆಂಗ ಗುರು ಶಿಷ್ಯರ ಬಾಂಧವ್ಯ ನಡೀತದಲ್ಲ, ನಿಮ್ಮ ಜೀವನದಲ್ಲಿಯೂ ಸಹಿತ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿ ಶಿವಂಗೆ ಅಂತ ರಾಮದಾಸರ ಬರಿತಾರೆ.
ಸತಿಪತಿಗಳು ಒಂದಾದ ಇದ್ದಾಗ ಮಾತ್ರ ಸಂಸಾರ ಬಹಳ ಚಲೋ ನಡೀತದ ಹೊರತಾಗಿ ನಿಮ್ಮ ಮನೆಯೊಳಗೆ ನೀವ ಗೊಂದಲ ಮಾಡ್ಕೊಂಡು ಬಿಟ್ರಿ ಅಂತಂದ್ರ ಸಂಸಾರ ಚೆನ್ನಾಗಿ ನಡಿಲಿಕ್ಕೆ ಸಾಧ್ಯ ಇಲ್ಲ.
ಸತಿಪತಿಗಳು ಒಂದಾದ ಇದ್ದಾಗ ಮಾತ್ರ ಸಂಸಾರ ಬಹಳ ಚಲೋ ನಡೀತದ ಹೊರತಾಗಿ ನಿಮ್ಮ ಮನೆಯೊಳಗೆ ನೀವ ಗೊಂದಲ ಮಾಡ್ಕೊಂಡು ಬಿಟ್ರಿ ಅಂತಂದ್ರ ಸಂಸಾರ ಚೆನ್ನಾಗಿ ನಡೀಲಿಕ್ಕೆ ಸಾಧ್ಯ ಇಲ್ಲ.
ಪ್ರೀತಿಯಿಂದ ಎರಡು ಮಾತುಗಳನ್ನ ಆಡ್ರಿ, ಚೆನ್ನಾಗಿ ಇರ್ರಿ.
ಪ್ರೀತಿಯಿಂದ ಎರಡು ಮಾತುಗಳನ್ನ ಆಡ್ರಿ, ಚೆನ್ನಾಗಿರ್ರಿ.
ನಾವೇನು ಹೋಗ್ಬೇಕಾದ್ರೆ ಯಾರು ಏನು ಕಟ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.
ನಾವೇನು ಹೋಗ್ಬೇಕಾದ್ರೆ ಯಾರು ಏನು ಕಟ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.
ದಿನ ಜಗಳಾಡೋದಂತ್ರ ಇದ್ದೇ ಇರ್ತದೆ.
ದಿನ ಜಗಳಾಡುವಂತ ಇದ್ದೇ ಇರ್ತದೆ.
ಪ್ರೀತಿ ಎರಡು ಮಾತುಗಳನ್ನ ಆಡ್ರಿ.
ಪ್ರೀತಿ ಎರಡು ಮಾತುಗಳನ್ನ ಆಡ್ರಿ.
ದ್ವೇಷದಿಂದ ಈ ಜಗತ್ತನ್ನ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ.
ದ್ವೇಷದಿಂದ ಈ ಜಗತ್ತನ್ನ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ.
ಪ್ರೀತಿಯ ಸಾಮ್ರಾಜ್ಯದಿಂದ ಮಾತ್ರ ಈ ಜಗತ್ತನ್ನ ಕಟ್ಟಲಿಕ್ಕೆ ಗೆಲ್ಲಲಿಕ್ಕೆ ಸಾಧ್ಯ ಇದೆ ಹೊರತಾಗಿ ದ್ವೇಷದಿಂದ ನಾವು ಯಾರು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ.
ಪ್ರೀತಿಯ ಸಾಮ್ರಾಜ್ಯದಿಂದ ಮಾತ್ರ ಈ ಜಗತ್ತನ್ನ ಕಟ್ಟಲಿಕ್ಕೆ ಗೆಲ್ಲಲಿಕ್ಕೆ ಸಾಧ್ಯ ಇದೆ ದ್ವೇಷದಿಂದ ನಾವು ಯಾರು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ.
ಹಾಗಾಗಿ ಇರುವವರೆಗೆ ಪ್ರೀತಿಯಿಂದ ಬದುಕುವಂತಹ ಪ್ರಯತ್ನವನ್ನ ಮಾಡ್ರಿ, ಆನಂದದಿಂದ ಬದುಕುವಂತಹ ಪ್ರಯತ್ನವನ್ನ ಮಾಡ್ರಿ, ನೆಮ್ಮದಿಯಿಂದ ಬದುಕುವಂತಹ ಪ್ರಯತ್ನವನ್ನ ಮಾಡ್ರಿ.
ಹಾಗಾಗಿ ಇರುವವರೆಗೆ ಪ್ರೀತಿಯಿಂದ ಬದುಕುವಂತಹ ಪ್ರಯತ್ನವನ್ನ ಮಾಡ್ರಿ, ಆನಂದದಿಂದ ಬದುಕುವಂತಹ ಪ್ರಯತ್ನವನ್ನ ಮಾಡ್ರಿ, ನೆಮ್ಮದಿಯಿಂದ ಬದುಕುವಂತಹ ಪ್ರಯತ್ನವನ್ನ ಮಾಡ್ರಿ.
ನೆಮ್ಮದಿಯ ಜೀವನದ ಹೆಜ್ಜೆಗಾಗಿ ಸಪ್ತಪದಿಯನ್ನು ತುಳಿದವರೇ ಮಾದಲಾಂಬಿಕೆ ಮತ್ತು ಮಾದರಸರು.
ನೆಮ್ಮದಿಯ ಜೀವನದ ಹೆಜ್ಜೆಗಾಗಿ ಸಪ್ತಪದಿಯನ್ನು ತುಳಿದವರೇ ಮಾದಲಾಂಬಿಕೆ ಮತ್ತು ಮಾದರಸ.
ಅವರ ಜೀವನದಲ್ಲಿ ಒಂದಿಷ್ಟು ಎಳ್ಳ ಕಾಳಷ್ಟು ಬಿರುಕು ಇರಲಿಲ್ಲಂತ ಸಂಸಾರದೊಳಗೆ.
ಅವರ ಜೀವನದಲ್ಲಿ ಒಂದಿಷ್ಟು ಎಳ್ಳ ಕಾಳಷ್ಟು ಬೆರಕೆ ಇರಲಿಲ್ಲ ಸಂಸಾರದೊಳಗೆ.
ಆನಂದದ ಸಂಸಾರ, ಆನಂದದ ಸಂಸಾರ.
ಆನಂದದ ಸಂಸಾರ, ಆನಂದದ ಸಂಸಾರ.
ನೀವು ಗಂಡು ಮಕ್ಕಳು ಮನ್ಯಾಗ ಬಂದು ಹೊಗಳಬೇಕು, ಎಷ್ಟು ಚಲೋ ಅಡಿಗೆ ಮಾಡಿ ಅಂತ ಹೊಗಳಬೇಕು.
ನೀವು ಗಂಡು ಮಕ್ಕಳು ಮನ್ಯಾಗ ಬಂದು ಹೊಗಳಬೇಕು, ಎಷ್ಟು ಚಲೋ ಅಡಿಗೆ ಮಾಡಿ ಅಂತ ಹೊಗಳಬೇಕು.
ನೀವೇನು ಹೊಗಳಂಗಿಲ್ಲ, ಇದು ಬಂಧಗಳೇನ ಸಾರಿನಾಗ ಉಪ್ಪಿಲ್ಲ, ಕಾರಿಲ್ಲ, ನೀವು ಇದನ್ನ ಸ್ಟಾರ್ಟ್ ಮಾಡ್ತೀರಿ, ಮನ್ಯಾಗ ಅವು ಜಗಳ ಸ್ಟಾರ್ಟ್ ಮಾಡ್ತಾವ.
ನೀವೇನೋ ಹೊಗಳಂಗಿಲ್ಲ, ಬಂಧಗಳೇನ ಸಾರಿನಾಗ ಉಪ್ಪಿಲ್ಲ, ಕಾರಿಲ್ಲ, ನೀವು ಇದನ್ನ ಸ್ಟಾರ್ಟ್ ಮಾಡ್ತೀರಿ, ಮನ್ಯಾಗ ಅವು ಜಗಳ ಸ್ಟಾರ್ಟ್ ಮಾಡ್ತಾರೆ.
ಬರೇ ಹೆಂಡತಿ ಗಂಡನಿಗೆ ಬೈತಿದ್ಲಂತ, ಬರೇ ವಟ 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 ಬೈಯುದ.
ಬರೇ ಹೆಂಡತಿ ಗಂಡನಿಗೆ ಬೈತಿದ್ಲಂತ, ಬರೇ ವಟ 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 ಬೈಯುದ ಬೈಯುದ ಬೈಯುದ.
ಒಂದಿನ ಅವ ಗುರುಗಳ ಕಡೆ ಹೋದ.
ಒಂದಿನ ಗುರುಗಳ ಕಡೆ ಹೋದ.
ಗುರುಗಳ ಕಡೆ ಹೋಗಿ ಗಂಡ ಕೇಳ್ತಾನ, ಯಪ್ಪ ಮನೆಗೆ ಹೋಗೋದಷ್ಟ ತಡರಿ, ಮನ್ಯಾಗಿದ್ದು ಎಲ್ಲ ಕೈಯಾಗ ಹಾರಾಡ್ತಾವ್ರಿ ಅಂದವ.
ಗುರುಗಳ ಕಡೆ ಹೋಗಿ ಗಂಡ ಕೇಳ್ತಾನ, ಯಪ್ಪ ಮನಿಗೆ ಹೋಗುದಷ್ಟ ತಡರಿ, ಮನ್ಯಾಗಿದ್ದು ಎಲ್ಲ ಕೈಯಾಗ ಹಾರಾಡ್ತಾವ್ರಿ ಅಂದವ.
ಮನ್ಯಾಗಿದ್ದಿದ್ದೆಲ್ಲ ಬಾಂಡೆ ಅಂಗಳದಾಗಿರ್ತಾವ್ರಿ ಅಪ್ಪ, ಹೋಗುದಷ್ಟೇ ತಡ, ಜಗಳ ಬೈಗಳ ಸ್ಟಾರ್ಟ್ ಆಗೇ ಬಿಡ್ತಾವ್ರಿ ಅಪ್ಪ.
ಮನ್ಯಾಗಿದ್ದೆಲ್ಲ ಬಾಂಡೆ ಅಂಗಳದಾಗಿರ್ತಾವ್ರಿ ಅಪ್ಪ, ಹೋಗುದಷ್ಟೇ ತಡ, ಜಗಳ ಬೈಗಳ ಸ್ಟಾರ್ಟ್ ಆಗೇ ಬಿಡ್ತಾವ್ರಿ ಅಪ್ಪ.
ಗುರುಗಳು ಕೇಳಿದ್ರು, ಯಾಕೋ ತಲೆಯಾಗ ರಕ್ತ ಬರಾಕತೈತಲ್ಲ ಅಂದ್ರ ಅವ್ರ ಗುರುಗಳು, ಏನಿಲ್ರಿಪ್ಪ ಲತ್ತುಗುನಿ ಬಿದ್ದೈತೆ ತಲೆಗೆ ಅಂದ.
ಗುರುಗಳು ಕೇಳಿದ್ರು, ಯಾಕೋ ತಲ್ಯಾಗ ರಕ್ತ ಬರಾಕತ್ತೈತಲ್ಲ ಅಂದ್ರ ಅವ್ರ ಗುರುಗಳು, ಏನಿಲ್ರಿಪ್ಪ ಲತ್ತುಗುಣಿ ಬಿದ್ದೆ ತೆಲಿಗೆ ಅಂದ.
ಅದು ಬಿದ್ದಿದ್ದಕ್ಕ ನಿಮ್ಮ ಕಡೆ ಬಂದೀನಿ, ಏನಾರೇ ಮಾಡ್ರಿ ನನಗೆ ನೀವು ಉಪಾಯ ಹೇಳಿಕೊಡ್ರಿ ಅಂದ ನಮ್ಮ ಗುರುಗಳ ಕಡೆ ಬಂದು.
ಆ ನಿಮ್ ಕಡೆ ಬಂದೀನಿ, ಏನಾರ ಮಾಡಿ ನನಗೆ ನೀವು ಉಪಾಯ ಹೇಳ್ಕೊಡ್ರಿ ಅಂದ. ಗುರುಗಳ ಕಡೆ ಬಂದು ಗುರುಗಳಂದ್ರು ಹುಚ್ಚ
ಗುರುಗಳಂದ್ರು, ಹುಚ್ಚ, ಆಕೆ ಬೈಯಾಕತ್ಗಳ ನೀನು ಬೈಯೋದಲ್ಲ, ಹೋಗಿ ಎಷ್ಟು ಚಲೋ ಅಡಿಗೆ ಮಾಡಿಯಲ್ಲ, ಹೆಂಗ ಅದಿಯಲ್ಲ ಅಂತ ಮಾತಾಡು ನೋಡು, ಖುಷಿಯಿಂದ ನಿನ್ನ ಗುಣಿಸ್ತಾಳೆ ಹೆಂಡತಿ.
ಆಕೆ ಬೈಯಾಕತ್ತುಗಳ ನೀರು ಬೈಯೋದಲ್ಲ, ಹೋಗಿ ಹೋಗಿ ಎಷ್ಟು ಚಲೋ ಅಡಿಗೆ ಮಾಡಿಯಲ್ಲ, ಹೆಂಗ ಅದಿಯಲ್ಲ ಅಂತ ಮಾತಾಡು ನೋಡು, ಖುಷಿಯಿಂದ ನೀನು ಗುಣಿಸ್ತಾಳೆ ಹೆಂಡತಿ.
ಇಟ್ಟು ಹೇಳಿದಗಳನೆ ಗುರುಗಳು ಹೇಳಿದ ಮಾತು ಕೇಳಿ ಹೋದ.
ಇಟ್ಟು ಹಿಳಿದಗಳನೆ ಗುರುಗಳು ಹೇಳಿದ ಮಾತು ಕೇಳಿ ಹೋದ.
ಹೆಂಡತಿ ಗಂಡಗೆ ಬೆಳಗ್ಗೆ ಎದ್ದಗಳೇ ನಾಷ್ಟ ನೀಡಿದ್ಲು.
ಹೆಂಡತಿ ಗಂಡಗೆ ಬೆಳಗ್ಗೆ ಎದ್ದಗಳೇ ನಾಷ್ಟ ನೀಡಿದ್ಲು.
ಅವ ಎಂದೂ ಅಡಿಗೆ ಚಲೋ ಐತನ್ಲಾರ ಮನುಷ್ಯ ಅವತ್ತ ಎಟ್ಟರೇ ಚಲೋ ನಾಷ್ಟ ಮಾಡಿ ಅಂದ, ಎಷ್ಟರೇ ಚಲೋ ದೋಸೆ ಮಾಡಿ, ಎಷ್ಟು ಚಲೋ ನಾಷ್ಟ ಮಾಡಿ ಅಂದ್ರ ಎಷ್ಟು ವರ್ಷ ನಾ ಎಂದೂ ಇಂಥದ್ ತಿಂದಿಲ್ಲ ಅಷ್ಟು ಚಲೋ ಮಾಡಿ ಅಂದ್ಲು.
ಅವ ಎಂದೂ ಅಡಿಗೆ ಚಲೋ ಐತನ್ಲಾರ ಮನುಷ್ಯ ಅವತ್ ಚಲೋ ನಾಷ್ಟ ಮಾಡಿ ಅಂತ ಎಷ್ಟರೇ ಚಲೋ ದೋಸೆ ಮಾಡಿ, ಎಷ್ಟು ಚಲೋ ನಾಷ್ಟ ಮಾಡಿ ಅಂದ್ರ ವರ್ಷ ನಾ ಎಂದೂ ಇಂಥ ತಿಂದಿಲ್ಲ, ಅಷ್ಟು ಚಲೋ ಮಾಡಿ ಅಂತ ಎಲ್ಲದ ಸಿಟ್ಟು ಬಂತ ಗೊತ್ತಿಲ್ಲ, ಮತ್ತ ಕೃಷಿ ಬಿಟ್ಲೆ ಕೃಷಿ ಬಿಟ್ಲೆ ಕೃಷಿ ಬಿಟ್ಲೆ.
ಎಲ್ಲದ ಸಿಟ್ಟು ಬಂತೋ ಗೊತ್ತಿಲ್ಲ, ಮತ್ತ ಮಂತೊಂದ್ ತಲೆಗೆ ಕೃಷಿ ಬಿಟ್ಲಕ್. ಆಕೆ ಅಂದ್ಲು, ಬಾಡ್ಯ ನಿನ್ನ ಜೊತೆ ಸಂಸಾರ ಮಾಡಕತ್ತ 30 ವರ್ಷ ಆಯ್ತು, ಒಂದು ದಿನ ನನ್ನ ಅಡಿಗೆ ರುಚಿ ಹತ್ತಿಲ್ಲ, ಇವತ್ತು ಬಾಜು ಮನೆಯಕ್ಕೆ ನಾಷ್ಟ ಕೊಟ್ಟಾಳ, ಇವತ್ತು ರುಚಿ ಹತ್ತೈತೆ ನನಗಂತ ತಿಳ್ಕೊಂಡೆ ಮತ್ತ ಹಾಕಿದ್ಲ.
ಬಾಡ್ಯ ಬಾಡ್ಯ ನಿನ್ನ ಜೊತೆ ಸಂಸಾರ ಮಾಡಕತ್ತ 30 ವರ್ಷ ಆಯ್ತು, ಒಂದು ದಿನ ನನ್ನ ಅಡಿಗೆ ರುಚಿ ಹತ್ತಿಲ್ಲ, ಇವತ್ತು ಬಾಜು ಮನೆಯಕ್ಕೆ ನಾಷ್ಟ ಕೊಟ್ಟಾಳ, ಇವತ್ತು ರುಚಿ ಹತ್ತೈತೆ ಮತ್ತ
ಇದಕ್ಕೆ ಯಾಕೆ ಚಪ್ಪಳ ಹೊಡಿತೀರಿ ಹಿಂದೆ ಕುಂತವ್ರು, ನಿಮ್ಮದ ಐತಿದು.
ಇದಕ್ಕೆ ಯಾಕೆ ಚಪ್ಪಳ ಹೊಡಿತೀರಿ ಕುಂತವ್ರು ನಿಮ್ಮದೈತಿದು.
ಅಂದ್ರ ನಾ ಹೇಳುವ ಮಾತು ಏನು ಅಂದ್ರೆ, ಆನಂದದಿಂದ ಎರಡು ಪ್ರೀತಿ ಮಾತು ಹೇಳೋಕ್ ಮತ್ ಬಾಜು ಮನೆಯವ್ರು ಕೊಟ್ಟಾಗ ಹೇಳಿಗಿಡಿರಿ ನೀವು.
ಅಂದ್ರ ನಾ ಹೇಳುವ ಮಾತು ಏನು ಅಂದ್ರೆ, ಆನಂದದಿಂದ ಎರಡು ಮಾತು ಹೇಳೋಕ್ ಮತ್ ಬಾಜು ಮನೆಯವ್ರು ಕೊಟ್ಟಾಗ ಹೇಳಿಗಿಡಿರಿ ನೀವು.
ಶರಣರ ನೆನೆದಾರ.
ಅವ್ರಿಬ್ರು ಮನಸ್ಸು ಬಹಳ ಚಲೋ ಇತ್ತು ಅಂತಂದ್ರೆ ಬಹಳ ಚಲೋ ನಡೀತದೆ ಸಂಸಾರ.
ಮನಸ್ಸು ಬಹಳ ಚಲೋ ಇತ್ತು ಅಂತಂದ್ರೆ ಬಹಳ ಚಲೋ ನಡೀತದೆ ಸಂಸಾರ. ಹೇಗೆ ಮಾದರಸ ಮತ್ತು ಮಾದಲಾಂಬಿಕೆಯರ ಸಂಸಾರ ಬಹಳ ಚೆನ್ನಾಗಿತ್ತು.
ಹೇಗೆ ಹೇಗೆ ಮಾದರಸ ಮತ್ತು ಮಾದಲಾಂಬಿಕೆಯರ ಸಂಸಾರ ಬಹಳ ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿ.
ಬೇಡಿಕೊಳ್ಳುತ್ತಾರೆ, ವರ ಕೊಡ್ತಾನೆ.
ಬೇಡಿಕೊಳ್ಳುತ್ತಾರೆ, ವರ ಕೊಡ್ತಾನೆ.
12 ವರ್ಷಗಳ ಬಳಿಕ ತಾಯಿ ಮಾದಲಾಂಬಿಕೆಯ ಪುಣ್ಯ ಉದರದಲ್ಲಿ
12 ವರ್ಷಗಳ ಬಳಿಕ ತಾಯಿ ಮಾದಲಾಂಬಿಕೆಯ ಪುಣ್ಯ ಉದರದಲ್ಲಿ
ಸಾಕ್ಷಾತ್ ಶಿವನೇ, ಸಾಕ್ಷಾತ್ ಪರಶಿವನೇ ತಾಯಿ ಮಾದಲಾಂಬಿಕೆಯ ಪುಣ್ಯ ಗರ್ಭದಲ್ಲಿ 12 ವರ್ಷಗಳ ಬಳಿಕ ಜನ್ಮವನ್ನ ತಾಳಿ ಈ ಭುವಿಯನ್ನು ಉದ್ಧರಿಸಲು ಬರ್ತಾನೆ.
ಸಾಕ್ಷಾತ್ ಶಿವನೇ ಶಿವನೇ ಸಾಕ್ಷಾತ್ ಪರಶಿವನೇ ತಾಯಿ ಮಾದಲಾಂಬಿಕೆಯ ಪುಣ್ಯ ಗರ್ಭದಲ್ಲಿ 12 ವರ್ಷಗಳ ಬಳಿಕ ಜನ್ಮ ತಾಳಿ ಈ ಭುವಿಯನ್ನು ಉದ್ಧರಿಸಲು ಬರ್ತಾನೆ.
ಆ ಭುವಿಯನ್ನು ಉದ್ಧರಿಸಲು ಆ ತಾಯಿಯ ಪುಣ್ಯ ಗರ್ಭದಲ್ಲಿ ಶಕ್ತಿಯನ್ನು ತುಂಬಿಕೊಂಡು ಮಾದಲಾಂಬಿಕೆ ತನ್ನ ವಚನಗಳ, ಶಾಸ್ತ್ರಗಳ, ಅಧ್ಯಯನಗಳ, ತತ್ವ ಸಿದ್ಧಾಂತಗಳ ಶಕ್ತಿಯ ಭರಿತವಾಗಿ ತಾಯಿಯ ಪುಣ್ಯ ಗರ್ಭದಲ್ಲಿ 9 ತಿಂಗಳು, 9 ದಿನ, 9 ತಾಸ್, 9 ಸೆಕೆಂಡ್ಗಳ ಕಾಲ ತಾಯಿಯ ಪುಣ್ಯದ ಉದರದಲ್ಲಿ ಇದ್ದು
ಆ ಭುವಿಯನ್ನು ಉದ್ಧರಿಸಲು ಆ ತಾಯಿಯ ಪುಣ್ಯ ಗರ್ಭದಲ್ಲಿ ಶಕ್ತಿಯನ್ನು ತುಂಬಿಕೊಂಡು ಮಾದಲಾಂಬಿಕೆಯ ತನ್ನ ವಚನಗಳ, ಶಾಸ್ತ್ರಗಳ, ಅಧ್ಯಯನಗಳ, ತತ್ವ ಸಿದ್ಧಾಂತಗಳ ಶಕ್ತಿಯ ಭರಿತವಾಗಿ ತಾಯಿಯ ಪುಣ್ಯ ಗರ್ಭದಲ್ಲಿ 9 ತಿಂಗಳು, 9 ದಿನ, 9 ತಾಸು, 9 ಸೆಕೆಂಡ್ಗಳ ಕಾಲ ತಾಯಿಯ ಪುಣ್ಯದ ಉದರದಲ್ಲಿ ಇದ್ದು
9 ತಿಂಗಳ ಬಳಿಕ, 9 ದಿನಗಳ ಬಳಿಕ, 9 ತಾಸುಗಳ ಬಳಿಕ, 9 ಸೆಕೆಂಡ್ಗಳ ಬಳಿಕ ಕ್ರಿಸ್ತ ಶಕ 1225 ಬ್ರಾಹ್ಮಿಯ ಮುಹೂರ್ತದಲ್ಲಿ ಅಕ್ಷಯ ತೃತೀಯದಂದು ಒಬ್ಬ ಮಹಾಯೋಗಿ ಜನ್ಮವನ್ನ ತಾಳತಾನೆ.
9 ತಿಂಗಳ ಬಳಿಕ, 9 ದಿನಗಳ ಬಳಿಕ, 9 ತಾಸುಗಳ ಬಳಿಕ, 9 ಸೆಕೆಂಡ್ಗಳ ಬಳಿಕ ಕ್ರಿಸ್ತ ಶಕ 1225 ಬ್ರಾಹ್ಮಣ ಮುಹೂರ್ತದಲ್ಲಿ ಅಕ್ಷಯ ತೃತೀಯದಂದು ಒಬ್ಬ ಮಹಾಯೋಗಿ ಜನ್ಮವನ್ನ ತಾಳುತ್ತಾನೆ.
ಆತನೇ ಬೇರಾರು ಅಲ್ಲ, ಜಗಜ್ಯೋತಿ ವಿಶ್ವಗುರು ಬಸವಣ್ಣ, ವಿಶ್ವಗುರು ಬಸವಣ್ಣ, ವಿಶ್ವಗುರು ಬಸವಣ್ಣ.
ಆತನೇ ಬೇರಾರು ಅಲ್ಲ, ಜಗಜ್ಯೋತಿ ವಿಶ್ವಗುರು ಬಸವಣ್ಣ, ವಿಶ್ವಗುರು ಬಸವಣ್ಣ, ವಿಶ್ವಗುರು ಬಸವಣ್ಣ, ಬಸವಣ್ಣ.
ಆ ಪುಣ್ಯ ಪುರುಷ ಈ ಭುವಿಗೆ ಜನ್ಮವನ್ನ ತಾಳಿ ಬರ್ತಾನೆ.
ಆ ಪುಣ್ಯ ಪುರುಷ ಈ ಭೂಮಿಗೆ ಜನ್ಮವನ್ನ ತಾಳಿ ಬರ್ತಾನೆ.
ತಾಳಿದ ಬಳಿಕ ಆತನಿಗೆ ಈಗ ಹೆಸರಿಡುವ ಕಾರ್ಯಕ್ರಮ ನಡೀತದೆ.
ತಾಳಿದ ಬಳಿಕ ಆತನಿಗೆ ಈಗ ಹೆಸರಿಡುವ ಕಾರ್ಯಕ್ರಮ ನಡೀತದೆ.
ಪೂಜ್ಯ ಗುರುಗಳವರ ಸತ್ಯ ಸಂಕಲ್ಪದ ಮೇರೆಗೆ ಗೊಂಬೆಗಳನ್ನು ಹಾಕಿ ನಾಮಕರಣವನ್ನ ಮಾಡೋದು ಬೇಡ.
ಪೂಜ್ಯ ಗುರುಗಳವರ ಸತ್ಯ ಸಂಕಲ್ಪದ ಮೇರೆಗೆ ಗೊಂಬೆಗಳನ್ನು ಹಾಕಿ ನಾಮಕರಣವನ್ನ ಮಾಡೋದು.